ಮಾಡಬೇಡ್ರಿ ನೀ ಇಲ್ಲಿದು ಅಂತ ಡಿಲೀಟ್ ಮಾಡಿಸಿದವರು ಮುಂದೊಂದು ದಿನ ವಿಡಿಯೋ ಮಾಡು ಅಂತ ಹೇಳಿ ಮತ್ತೆ ಮೇಲೆ ದುಡ್ಡು ಕೊಡ್ತೀನಿ, ಪೇಡ್ ಪ್ರಮೋಷನ್ ಮಾಡಂತಂದ್ರು.
ಊಟ ಮಾಡಿ ನಮ್ಗೆ ಅರ್ಧ ತಾಸು ಅಷ್ಟೇ, ಅರ್ಧ ತಾಸು ಒಳಗೆ ಊಟ ಮಾಡಿ ಎಲ್ಲ ಮಾಡಿ.
ಇದೊಂದು ಕಮೆಂಟ್ಸ್, ನೀವು ಚಂತನ ಮನ್ಯಾಗೆ ಇರ್ತೀರಲ್ಲ, ಚಂತನ ಮನ್ಯಾಗೆ ಇರ್ತೀರ. ನನ್ನಂಥ ಉಡಾಳ, ನನ್ನಂಥ ಹುಚ್ಚ, ನನ್ನಂಥ ಏನು ತಲೆಕೆಟ್ಟವ ಎಪ್ರಿ ಫಾಲ್ತು ಇನ್ನೊಬ್ಬ ಇಲ್ಲ. ಬಡ್ರ ಮಕ್ಕಳು ಬಡ್ರಾಗೇ ಇರ್ಬೇಕಂತಿಲ್ಲ, ಅವರು ಶ್ರೀಮಂತ ಆಗ್ಬೋದು, ಅವರು ಕೋಟ್ಯಾಧೀಶರಾಗ್ಬೋದು. ಯಾಕೆ ಆಗ್ಬಾರ್ದು? ಈಗೇನು ನಾನು ಲಕ್ಷ ಲಕ್ಷ ದುಡಿಯಾಕತ್ತಿಲ್ಲ ಅಂದರೂ ಒಂದು ಮಟ್ಟಕ್ಕೆ ದುಡಿಯಾಕತ್ತೀನಿ ಅಂದರು ಸತ್ ಮೇಲೆ ಮಲ್ಗೋದು ಇದ್ದೇ ಇದೆ. ಇದ್ದಾಗ ಸಾಸು ಅಂದರು ದೊಡ್ಡವರು ಅಂತ. ಟೋಟಲ್ ಒಂದು 8 ತಿಂಗಳಾಯ್ತು ನಾನು ಕರೆಕ್ಟಾಗಿ ಎಲ್ಲಿ ಒಂದು ಕಡೆ ಕೆಲ್ಸಕ್ಕೆ ಸ್ಟಾಪ್ ಇಲ್ಲ. ಇನ್ಸ್ಟಾಗ್ರಾಮಿಂದ ದುಡ್ಡು ಬರುತ್ತೆ ನಿಮಗೆ, ಯೂಟ್ಯೂಬಿಂದ ದುಡ್ಡು ಬರ್ತಾ ಅಂತ. ಸ್ವಿಗ್ಗಿ, ಝೊಮ್ಯಾಟೊ, ಇನ್ನು ಯಾವ ಫುಡ್ ಎಲ್ಲ ಆ್ಯಪ್ ಇರ್ತಾವೆ ಅವ್ರ ಕಡೆ. ಯಾಕಡೆ ಡ್ಯೂಟಿ ಬೀಳುತ್ತೆ ಆ ಕಡೆ ಕೊಡೋದು. ನಮ್ಮ ಸಬ್ಸ್ಕ್ರೈಬರ್ ಮನೆಗೆ ಬಂದವರು ಕೇಳ್ತಿರ್ತಾರೆ ಏನು ಕೆಲಸ ಮಾಡ್ತೀರಂತ. ಅವ್ರಿಗೆ ಮಾತ್ರ ಹೇಳಿರ್ತೀನಿ ನಾನು ಏನು ಕೆಲಸ ಮಾಡ್ತೀನಿ ಅಂತ. ನನ್ನ ಫ್ಯಾಮ್ಲಿ ಐತಿ.
ಓಟಿನೂ ಮಾಡ್ತಿದ್ದ, ಸಾಲಲ್ಲ ರೊಕ್ಕ ಸಾಲಲ್ಲ ಅಂತ.
ಹಾಂ, ಓಟಿ ಗಿಟಿ ಮಾಡಿ 19, 17, 20ರ ಮಟ್ಟ ತೊಗೋತಿದ್ದೆ ಮನ್ಯಾಗ.
ಹ್ಞೂ.
ಬಟ್ ಫ್ರಾಡ್ ಜಾಸ್ತಿ ಇರ್ತಾವೆ, ನೋಡ್ಕೊಂಡು ಮಾಡಿರಿ. ಅದ್ರ ಬಗ್ಗೆನೇ ನಾನು ನಿಮಗೆ ಈಗ ತಿಳಿಸ್ತೀನಿ. ನಾನು ಈಗ ಮಾಡ್ತಿದ್ದ ಕೆಲಸಕ್ಕೆ ರಿಸೈನ್ ಮಾಡೀನಿ. Fridge, washing machine. Hi guys, welcome back to Crazy Couples YouTube channel.
Crazy couples YouTube channel.
ಇವತ್ತು ನೋಡ್ರಿ ನಮ್ಮ ಆರೋಗ್ಯ ತೊಟ್ಲ ತೆಗೆದ್ಬಿಟ್ಟು ಅವನಿಗೆ ಹಿಂಗೆ ಗಾಡಿ ಅಡ್ಜಸ್ಟ್ ಆಗೋಲ್ತಂತ ಈ ಸರ್ಕಸ್ ಮಾಡಾಕತ್ತೀವಿ. ಒಂದಾಗನ ಒಂದು, ಒಂದಾಗನ ಒಂದು.
ನಿದ್ದಿಗೆ ಬಂದಾನ ಹೆಂಗೆ ಮಾಡ್ತಾನ ಉಯ್ ಅಂತ.
ಮಕ್ಕೊಂಡು ಮಕ್ಕೊಳ್ಳ, ಮಕ್ಕೊಂಡ್ರೆ ಒಂದು 2 ನಿಮಿಷ ಆಗಲ್ಲ ಎದ್ದೇಳ್ತಾನೆ, ಪುಟಕ್ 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 ಎದ್ದೇಳಾಗತ್ತಾನ, ಅದಿಲ್ಲ.
ಹ್ಞೂ.
ಓಕೆ ಗೈಸ್, ತಮ್ನಿಲ್ ನೋಡ್ದಂಗೆ ಇವತ್ತು ಅದ್ರ ಬಗ್ಗೆ ಮಾತಾಡಬೇಕು. ಫಸ್ಟ್ ನೀವು ಇದು ಮಾಡ್ತಾರೆ ಮೊದಲು. ಅಯ್ಯೋ ನೀನು ಒಮ್ಮೆ ಮಾಡಿ.
ಬಂದಾನ ಭಾಳ.
ಮತ್ತೊಮ್ಮೆ welcome back ಎಲ್ರಿಗೂ. ಈ ವಿಡಿಯೋ ಭಾಳ ಜನ ಕೇಳಿದ ವಿಡಿಯೋ ಇದು, ತುಂಬ ಕಮೆಂಟ್ಸ್ ಬಂದಿದ್ದ ವಿಡಿಯೋ ಇದು. ಇದು ವಿಡಿಯೋ ನಾನು ಮಾಡಿದ್ದಿಲ್ಲ, ಕಮೆಂಟ್ಸ್ ನೋಡ್ತೀನಿ ನಾನು, ಆದರೂ ನಾನು ಮಾಡಿದ್ದಿಲ್ಲ, ರಿಪ್ಲೈನೂ ಮಾಡಿಲ್ಲ ಕಮೆಂಟ್ಸಿಗೆ. ಆ ರಿಪ್ಲೈ ಹಂಗೆ ಒಂದು ಮಾತೊಳಗೆ ಹೇಳ್ಬೇಕಂದ್ರೆ, ನಾ ಇಂಥಲ್ಲಿ ಕೆಲಸ ಮಾಡ್ತೀನಿ, ಕಂಪ್ನ್ಯಾಗ ಕೆಲಸ ಮಾಡ್ತೀನಿ ಅಂದ್ರೆ ರಿಪ್ಲೈ ಮಾಡಿಬಿಡ್ಬೋದು. ಬಟ್ ನಾನು ಮಾಡೋ ಕೆಲಸ ಏನಂತ ಇವತ್ತು ನಿಮ್ಗೆ ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂದ್ರೆ, ಅದಕ್ಕೂ ಮುಂಚೆ ಫಸ್ಟ್ ಹೇಳ್ಬೇಕಂದ್ರೆ, ನಾನು ಈಗ ಮಾಡ್ತಿದ್ದ ಕೆಲಸಕ್ಕೆ ರಿಸೈನ್ ಮಾಡೀನಿ. ಆ ಕೆಲಸ ಈಗ ಬಿಟ್ಟು ನಾನು ಅದ್ರ ಸಂಬಂಧ ಈಗ ಹೇಳಾಕತ್ತೀನಿ ನಾ ಏನು ಕೆಲಸ ಮಾಡಾಕತ್ತೀನಿ ಅಂತ. ಇದ್ರಾಗ ದೀಪಂದು ಏನು ಕೆಲಸ ಇಲ್ಲ ಅನ್ಸುತ್ತೆ, ಆದರೂ ಇರಲಿ. ದೀಪ ಇಲ್ಲ ಅಂದ್ರೆ ನೀವು ವಿಡಿಯೋ ನೋಡಲ್ಲ, ನಾ ಇಲ್ಲ ಅಂದ್ರೆ ನೀವು ವಿಡಿಯೋ ನೋಡಲ್ಲ, ಒಬ್ರು ಇಲ್ಲ ಅಂದ್ರೆ ಒಬ್ರು ನೋಡಲ್ಲ ವಿಡಿಯೋ. ಇಬ್ಬರು ಇದ್ರೇ ಚಂದ. ನಾನು ಹೇಳಿದ್ದೆ ನಾ ಏನು ಕೆಲಸ ಮಾಡ್ತೀನಿ, ನನ್ನ ಸ್ಯಾಲ್ರಿ ಎಷ್ಟು, ಎಲ್ಲ ಒಂದು ವಿಡಿಯೋ ಒಳಗೆ ಹೇಳಿದ್ದೆ. ಅದು ವಿಡಿಯೋ ಮಾಡಿ ಒಂದು ಅದು ಯಾವಾಗ ಹೇಳಿದ್ನಿ ಅಂದ್ರೆ, ಮೊದಲು ಫಸ್ಟಿಂದನೂ ಕೇಳ್ತಿದ್ರಿ ನೀವು ಏನು ಕೆಲಸ ಮಾಡ್ತೀರಿ, ಏನು ಕೆಲಸ ಮಾಡ್ತೀರಿ ಅಂತ. ಅವಾಗೂ ಹೇಳಿದ್ದಿಲ್ಲ ನಾನು. ಆಮೇಲೆ ಹೇಳಿದೆ, ಯಾವಾಗ ಹೇಳಿದೆ ಅಂದ್ರೆ, ಆ ಕಂಪ್ನ್ಯಾಗ ನಾ ಕೆಲಸ ಬಿಟ್ಟ ಮೇಲೆ ನಾ ಇಂಥಲ್ಲಿ ಕೆಲಸ ಮಾಡ್ತಿದ್ದೆ, ಈ ಕೆಲಸ ಮಾಡ್ತಿದ್ದೆ ಅಂತ ಹೇಳಿದೆ. ಅದು ವಿಡಿಯೋ ಒಂದು 6 ತಿಂಗಳು 7 ತಿಂಗಳು ಹಳೇದು ಅನ್ಸುತ್ತೆ.
ವರ್ಷ ವರ್ಷ ನಿಂಗೆ ತಿಂಗಳ ತಿಂಗಳ ಹೊಸ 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 ಸಬ್ಸ್ಕ್ರೈಬರ್ಸ್ ಬರ್ತಿರ್ತಾರೆ, ಹೊಸ್ದಾಗಿ ನಮ್ಮ ವಿಡಿಯೋ ನೋಡ್ತಿರ್ತಾರೆ, ಅವ್ರಿಗೆ ಗೊತ್ತಾಗಲ್ಲಲ್ಲ, ಅದಕ್ಕೆ ಕೇಳ್ತಿರ್ಬೋದು. ನಾನು ಯೋಚನೆ ಮಾಡಿದೆ, ಹೇಳಿದೆ ಹಳೆ ವಿಡಿಯೋ ಒಳಗೆ ಹೇಳೀನಿ ನೋಡಿರಿ, ಅದು ನೋಡ್ರಿ ಅಂತ ಒಂದು ಸಲ ಲಿಂಕು ಹಾಕೀನಿ, ಹೋಗಿ ನೋಡಿರಿ ನೋಡಿರಿ ಅಂತ ಹೇಳೀನಿ. ಆದರೂ ನೋಡಿನೂ ಮತ್ತೆ ಕಮೆಂಟ್ಸ್ ಹಾಕ್ತೀರ ಅಂದ್ರೆ ಹೊಸ ಸಬ್ಸ್ಕ್ರೈಬರಿಗೆ ಗೊತ್ತಿರಲ್ಲ, ಅದಕ್ಕೆ ಹಾಕ್ತಾರೆ ಅಂತ ನಾನು ಇವತ್ತು ವಿಚಾರ ಮಾಡಿದೆ. ಅದಕ್ಕೆ ಏನು ಕೆಲಸ ಮಾಡ್ತೀನಿ ಏನಿಲ್ಲ ಅಂತೆಲ್ಲ ನಿಮ್ಮ ಮುಂದೆ ಹೇಳಬೇಕು. ಯಾಕಂದ್ರೆ ಇಷ್ಟು ದಿನಾನೂ ಕೇಳಿರಂದು ಹೇಳಿದಲ್ಲ, ಅಲ್ಲಿ ಇದು ಇದ್ದಿದ್ದಿಲ್ಲ. ಈಗ ನಾವೇನು ಕೆಲಸ ಮಾಡ್ತೀವಿ, ಈಗ ನಾವು ವಿಡಿಯೋಸ್ ಮಾಡ್ತೀವಿ ಅಂದಮೇಲೆ ನಾವು ಇಂಥಲ್ಲಿ ಕೆಲಸ ಮಾಡ್ತೀವಿ, ನಾವು ಇದು ಕೆಲಸ ಮಾಡ್ತೀವಿ ಅಂತ ಹೇಳ್ಕೊಳಕ್ಕೆ ಆಗಂಗಿಲ್ಲ. ಒಂದು ಸ್ವಲ್ಪ ಜನ ಯಾಕಂತ ಕೇಳ್ಬೋದು, ಒಂದು ಸ್ವಲ್ಪ ಜನಕ್ಕೆ ಅರ್ಥ ಆಗ್ಬೋದು ಅನ್ಸುತ್ತೆ. ಅರ್ಥ ಆದ್ರೆ ಚಲೋ, ದಯವಿಟ್ಟು ಅರ್ಥ ಮಾಡ್ಕೋರಿ ಯಾಕಂತ. ನಿಮಗೊಂದು ಜಿಗಟ್ ಪಟ್ಟಿ ಕೊಡ್ತೀನಿ ಬಾಯಿಗೆ. ಪಾಪ ಹೆಂಗೆ ಕೂತ ನೋಡಿ, ಏನ್ರ ಮಾತಾಡು.
ಏನು ಮಾತಾಡಿ?
ಮುಂಜಾನೆದ್ದು ಏನು ಮಾಡಿದೆ, ಅಡ್ಗೆ ಪಡ್ಗೆ ಏನು ಮಾಡಿದ್ನಿ ಅದು ಮಾತಾಡು. ದೀಪಾ ನಾನು ಫಸ್ಟಿಗೆ ಒಂದೇ ಕಂಪ್ನ್ಯಾಗ ಕೆಲ್ಸಕ್ಕೆ ಹೋಗ್ತಿದ್ವಿ, ಅದು ಗೊತ್ತೈತೆ ನಿಮಗೆ.
ಏನಿಲ್ಲ, ಅದೇ ಇರ್ತಾವಲ್ಲ. ಹೌದು.
ದೀಪಾ ಏನು ಕೆಲಸ ಮಾಡ್ತಿದ್ಲು, ದೀಪಾ ಮೊದಲು ಮಾಡ್ತಿದ್ಲು, ಒಂದೂವರೆ ವರ್ಷ ಆಯ್ತು ಆಕಿ ಕೆಲಸ ಬಿಟ್ಟು.
ಹ್ಞೂ.
ಆ ಕೆಲಸ ಬಿಟ್ಟು ನಾನೊಂದು 6-7 ತಿಂಗಳಾಯಿತು. ನಾ ದೀಪಾ ಹೇಳ್ತೀನಿ ಈಗ, ದೀಪಾ ಪ್ರೆಗ್ನೆಂಟ್ ಆದ್ಲಲ್ಲ, ಅವಾಗ ಆಕಿಗೆ ಒಂದು 5 ತಿಂಗಳು 6 ತಿಂಗಳು ರನ್ನಿಂಗ್ ಇದ್ದಾಗ ನಾನೇನು ಮಾಡಿದೆ, ಕೆಲ್ಸಕ್ಕೆ ರಿಸೈನ್ ಮಾಡಿದೆ ನಾನು. ದೀಪಾ ಪ್ರೆಗ್ನೆಂಟ್ ಆದಮೇಲೆ ನಾನು ಕೆಲ್ಸಕ್ಕೆ ರಿಸೈನ್ ಮಾಡಿದೆ. ನಾನು ಅವಾಗೇ 2 ಕೆಲಸ ಮಾಡ್ತಿದ್ದೆ. ನಿಮಗೆ ಫಸ್ಟ್ ಇದನ್ನೊಂದು ಹೇಳ್ಬಿಡ್ತೀನಿ, ಬೆಂಗಳೂರಾಗ ಒಂದೇ ಕೆಲಸ ಮಾಡ್ಬೇಕು, ಇದೇ ಕೆಲಸ ಮಾಡ್ತೀನಿ ಮಾಡ್ಕೋತಿರ್ತೀನಿ ಅಂದ್ರೆ ಆರಾಮ್ ಇರ್ಬೋದು. ಬಟ್ ನಾವು ಅಂದ್ಕೊಂಡಿದ್ದು ಏನಾರ ಮಾಡ್ಬೇಕು ಅಂದ್ರೆ ಒಂದೇ ಕೆಲಸದ ಮೇಲೆ ನಡೆಯಲ್ಲ. ಒಂದೇ ಕೆಲಸ ಮಾಡಿ ಆರಾಮ್ ಇರ್ತೀನಿ ಅಂದ್ರೆ ನೀವು ದೊಡ್ಡ ಡಾಕ್ಟರ್ ಆಗಿರ್ಬೇಕು, ಇಂಜಿನಿಯರ್ ಆಗಿರ್ಬೇಕು, ಯಾವ್ದಾರು ಗೌರ್ಮೆಂಟ್ ಜಾಬ್ ಇರ್ಬೇಕು. ನಮ್ಮಂಗೆ ಏನೋ ಅರ್ಧಂಬರ್ಧ ಎಜುಕೇಷನ್ ಮುಗಿಸಿ ಬೆಂಗಳೂರಾಗ ಬಂದು ಒಂದೇ ಕಡೆ ಕಂಪ್ನ್ಯಾಗ ಮಾಡ್ಕೋತಿದ್ರೆ ಇರ್ಬೋದು. ಬಟ್ ನಾವು ಬೇಕಂದಿದ್ದು ನಮ್ಗೆ ಇದು ಮಾಡಿದ್ದು ಅಚೀವ್ ಮಾಡೋಕ್ಕಾಗಲ್ಲ. ಅದ್ರ ಸಂಬಂಧ ಖಾಲಿ ಟೈಮ್ ಒಳಗೆ ಯಾವ್ದಾರ ಯಾವ್ದಾರ ಪಾರ್ಟ್ ಟೈಮ್ ಕೆಲಸ ಮಾಡ್ಕೋತೀರಿ. ಖಾಲಿ ಟೈಮ್ ಒಳಗೆ ಮನ್ಯಾಗೆ ಏನಾರ ರಗಡ್ ಕೆಲಸ ಇರ್ತಾವೆ ಮನ್ಯಾಗ, ಬಟ್ ಫ್ರಾಡ್ ಜಾಸ್ತಿ ಇರ್ತಾವೆ, ನೋಡ್ಕೊಂಡು ಮಾಡಿರಿ. ಅದ್ರ ಬಗ್ಗೆನೇ ನಾನು ನಿಮಗೆ ಈಗ ತಿಳಿಸ್ತೀನಿ, ಏನು ಫ್ರಾಡು ಏನಂತ, ನನ್ನ ಜೋಡಿ ಆಗಿದ್ದು ಫ್ರಾಡು ಏನಂತ. ದೀಪಾ ಪ್ರೆಗ್ನೆಂಟ್ ಇದ್ದಾಗ ನಾನು ಊರಿಗೆ ಹೋಗಿದ್ನಲ್ಲ, ಅವಾಗ ಇಲ್ಲಿ ರಿಸೈನ್ ಮಾಡಿದ್ದೆ ನಾನು.
ಊರಿಗೆ ಹೋಗ್ಬೇಕಂತನೇ ರಿಸೈನ್ ಮಾಡಿ ಹೋದ್ವಿ ನಾವು.
ಯಾಕಂದ್ರೆ ಹಾಂ, ಮತ್ತು 4-5 ತಿಂಗಳು ಬಿಡಂಗಿಲ್ಲ.
ಇಲ್ಲಾಂದ್ರೆ ಅಷ್ಟಷ್ಟು ದಿನ ಬಿಡಂಗಿಲ್ಲ ಅವರು, ಅದಕ್ಕೆ ರಿಸೈನ್ ಮಾಡಿ.
ಏನು ಮಾಡ್ತಾರೆ ಬಿಡಂಗಿಲ್ಲ ಅಂದ್ರೆ?
ಹಾಂ,
ಬಿಡಂಗಿಲ್ಲ ಅಂದ್ರೆ ಏನು ಮಾಡ್ತಾರೆ?
ಅವ್ರು ಬರಲೇಬೇಕಂತಾರ ನಮ್ಗೆ.
ಹಾಂ, ಬರಲಿಲ್ಲ ಅಂದ್ರೆ ಏನು ಮಾಡ್ತಾರೆ?
ಬರಲಿಲ್ಲ ಅಂದ್ರೆ ಇನ್ನೊಬ್ರಿಗೆ ತಗೋತಾರ.
ಇನ್ನೊಬ್ರಿಗೆ ತೊಗೋತಾರೆ, ನಮ್ಮ ಕೆಲಸಲೇ ತೆಗೆದು ಹಾಕ್ಬಿಡ್ತಾರೆ.
ಹ್ಞೂ
ಅವಾಗ ಅಲ್ಲಿ ಏನಾಗುತ್ತೆ, ನಮ್ಮ ಸೆಟ್ಲ್ಮೆಂಟ್ ಬರೋಲ್ಲ, ನಮ್ಮದು ID change ಆಗಿಬಿಡುತ್ತೆ ವಾಪಸ್ ಹೋದ್ರೆ.
ಹ್ಞೂ.
ನಮ್ಮದು ಈ ಕಂಪ್ನಿಗೆ ನಾ ಬಿಟ್ಟ ಮೇಲೆ ನಂದು PF settlement ಎಲ್ಲ ಟೋಟಲ್ ಅಮೌಂಟ್ ತೊಗೊಂಡು ನಾ 1 ರೂಪಾಯಿ ಬಿಡಲಾರ್ದು, ಹೇಳಲಾರ್ದೆ ಬಿಟ್ಬಿಟ್ಟಿದ್ದೆ ಅಂದ್ರೆ ನಂದೆಲ್ಲ ಹೋಗ್ಕಿತ್ತಂತ ನಾನು ರಿಸೈನ್ ಮಾಡಿ ದೀಪಾನು ತೊಗೊಂಡಾಳ, ನಾನು ತೊಗೊಂಡೀನಿ.
ನಾನು ಒಂದು ತಿಂಗಳ ಮುಂಚೆನೇ ಹೇಳ್ಬೇಕು ಅವ್ರಿಗೆ ರಿಸೈನ್ ಮಾಡೋಕ್ಕೂ.
ಹಾಂ,
ಒಂದು ತಿಂಗಳು ಕೆಲಸ ಮಾಡಿ ಆಮೇಲೆ ನಮ್ಮದು ಸೆಟ್ಲ್ಮೆಂಟ್ ದುಡ್ಡು ಎಲ್ಲ ಬರುತ್ತೆ.
ಅಂದ್ರೆ ಕಂಪ್ನ್ಯಾಗ ಮಾಡ್ದವ್ರು ಭಾಳ ಮಂದಿ ಅದೀರಿ.
ಹ್ಞೂ
ನಾವು ಎದಕ್ಕೆ ಇಷ್ಟು ಮಾಡಿ ಕೆಲಸ ಬಿಟ್ಟಿದ್ದೆ, ಆಮೇಲೆ ಊರಾಗ ಹೋದೆ. ಊರಾಗಂತೂ ನಿಮ್ಗೆ ಗೊತ್ತು, ನಾ ಎಲ್ಲಿ ಕೆಲ್ಸಕ್ಕೆ ಹೋಗೋಕೆ ಆಗಲಿಲ್ಲ, ಅಲ್ಲಿ ಹೋಗೋಕ್ಕೂ ಆಗಂಗಿಲ್ಲ ನನಗೆ ಅಲ್ಲಿ. ಅದ್ರ ಸಂಬಂಧ ನಾವು ಈ ಕಡೆ ಬಂದಿದ್ದಲ್ಲ, ಅದ್ರ ಸಂಬಂಧ ನಾ ಏನು ಮಾಡಿದೆ, ಹಿಂಗೆ ಭಾಳ ರಿಸರ್ಚ್ ಮಾಡಿ ಈಗ ಈಕಿ 3 ತಿಂಗಳು 7 ತಿಂಗ್ಳಿಗೆ ಹೋಗೀವಿ, 2 ತಿಂಗಳು ಅಡ್ಯಾಕ, ಇವ 3 ತಿಂಗಳು ಆಗ್ಬೇಕಂದ್ರೆ ವಾಪಸ್ ಹೋಗ್ಬೇಕು.
ಹ್ಞೂ.
ನಾವು 5 ತಿಂಗಳು ಎಸ್ಟಿಮೇಟ್ ಇಟ್ಟಿದ್ವಿ ನಾವು, ಆದ್ರೆ ನಾವು 5 ತಿಂಗಳು ಇರಲಿಲ್ಲ ಅಲ್ಲಿ, 4 ತಿಂಗಳೇನು 3.5 ತಿಂಗಳು ಇದ್ವಿ.
ಹ್ಞೂ. 4 ತಿಂಗಳು, 3.5 ತಿಂಗಳು ಅಷ್ಟೇ.
ನಾನು ಆ 3.5 ನಾ 5 ತಿಂಗಳು ಖಾಲಿ ಕುಂದ್ರಬೇಕಾಗತ್ತೆ. ಸದ್ ಏನು ಮಾಡ್ಬೇಕಂತ ನಾನೇನು ಮಾಡಿದ್ದೆ, ಒಂದು ವರ್ಕ್ ಫ್ರಮ್ ಹೋಮ್ ಗೊತ್ತಿದ್ದವರು ಅಂತಲ್ಲ, ಸುಮ್ಮ ಹಿಂಗೆ ಇನ್ಸ್ಟಾಗ್ರಾಮ್ ಒಳಗೆ ನೂರು ಬರ್ತಿರ್ತಾವೆ ಎಷ್ಟೋ, ಅದ್ರ ಬಗ್ಗೆ ಹೇಳ್ತೀನಿ, ನೀವು ತಿಳ್ಕೊಂಡು ಮಾಡಿರಿ ಮಾಡೋರಿದ್ರೆ. ನನ್ನ ಜೋಡಿ ಆಗಿದ್ದೇನೆಂದ್ರೆ ವರ್ಕ್ ಫ್ರಮ್ ಹೋಮು. ಫಸ್ಟಿಗೆ ನೀವು ವರ್ಕ್ ಫ್ರಮ್ ಹೋಮು, ನೀವು ದಿನಕ್ಕೆ 1000 ದುಡಿಬೋದು, 2000 ದುಡಿಬೋದು ಅಂತ ಅಂತಾರೆ. ದುಡಿಬೋದು, ಕರೆಕ್ಟ್ ದುಡಿಬೋದು ಅದ್ರಾಗ. ಬಟ್ ಏನಂದ್ರೆ ಅವರು ಸ್ಟಾರ್ಟಿಂಗ್ ಡೆಪಾಸಿಟ್ ಕೇಳ್ತಾರೆ. ನಿಮ್ಗೆ ಹಾಗೆ ಕೆಲಸ ಕೊಟ್ಟು ಬಿಡಲ್ಲ, ಹಾಗೆ ನೀವು ದುಡಿಯೋಕೆ ಸ್ಟಾರ್ಟ್ ಮಾಡಿಬಿಡಲ್ಲ. ಸ್ಟಾರ್ಟಿಂಗ್ ಡೆಪಾಸಿಟ್ ಕೇಳ್ತಾರೆ, ಇಷ್ಟು ಡೆಪಾಸಿಟ್ ಮಾಡಿರಿ, ಆಮೇಲೆ ನಿಮ್ಮ ಅರ್ನಿಂಗ್ ಸ್ಟಾರ್ಟ್ ಆಗುತ್ತಾ, ನಿಮ್ಗೆ ಹಿಂಗೆ ಹೇಳ್ತೀವಿ, ಇದು ಡಾಟಾ ಎಂಟ್ರಿ ಇರುತ್ತಾ, ಅದು ಇರುತ್ತೆ, ಇದು ಹಿಂಗೆ ಭಾಳ ಭಾಳ ಇರ್ತಾವೆ, ಏನೇನೋ ಇರ್ತಾವೆ, ಅವೆಲ್ಲ ಹೇಳೋಕ್ಕಾಗಲ್ಲ. ಆಮೇಲೆ ಏನಾಗುತ್ತೆ, ಕೆಲಸ ಎಲ್ಲ ಮಾಡ್ತೀವಿ, ಅವ್ರು ಹೇಳ್ದಷ್ಟು ಅರ್ನಿಂಗ್ ಮಾಡೋಕ್ಕಾಗಲ್ಲ ಅಂದರು ಒಂದು ಲೆಕ್ಕಕ್ಕೆ ಏನೋ ಕೆಲ್ಸಕ್ಕೆ ಹೊಂಟೀವಿ ಅನ್ನೋರ್ ಗತೆ ಅರ್ನಿಂಗ್ ಮಾಡ್ಬೋದು. ಬಟ್ ಇಲ್ಲಿ ಫ್ರಾಡ್ ಏನಾಗುತ್ತೆ ಅಂದ್ರೆ ಪೇಮೆಂಟ್ ಕರೆಕ್ಟಾಗಿರಲ್ಲ, ಪೇಮೆಂಟ್ ಬರುತ್ತಂತೂ ಗ್ಯಾರಂಟಿ ಇರಲ್ಲ. ಆಮೇಲೆ ಏನಾಗುತ್ತೆ, ಪೇಮೆಂಟು ಬರಲ್ಲ, ಪೇಮೆಂಟ್ ಕರೆಕ್ಟಾಗಿಯೂ ಇರಲ್ಲ. ಆಮೇಲೆ ಡೆಪಾಸಿಟ್ ಹಾಕಿರ್ತೀವಿ, ಅದನ್ನು ಕಳ್ಕೊಂಬಿಡ್ತೀವಿ. ಎಲ್ಲ ವರ್ಕ್ ಫ್ರಮ್ ಹೋಮ್ ಜೆನ್ಯೂನ್ ಇರಲ್ಲ. ನಾ ಏನು ಕೆಲಸ ಮಾಡ್ತೀರಿ ಅಂದಾಗ ನಾ ಊರಾಗಿದ್ದಾಗ ಹೇಳಿದ್ದೆ, ನಾ ವರ್ಕ್ ಫ್ರಮ್ ಹೋಮ್ ಮಾಡಕತ್ತೀನಿ, ಇಲ್ಲೇ ಕೆಲಸ ಇಲ್ಲ ಅಂತ. ಆವಾಗ ನೀವು ಹೇಳಿದ್ರಿ, ನಮಗೂ ವೇಕೆನ್ಸಿ ಇದ್ರೆ ಹೇಳ್ರಿ, ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ. ಈಗ ನಾನೇ ಮೋಸ ಹೋಗೀನಿ, ನಿಮಗೆ ಹೇಳಿ ನಿಮಗೆ ಯಾಕೆ ಮೋಸ ಮಾಡಲಿ ಅಂತ ನಾ ಅದ್ರ ಬಗ್ಗೆ ಹೇಳಿಲ್ಲ. ಅದನ್ನು ನೀವು ಅವಾಗ ಅರ್ಥ ಮಾಡ್ಕೊಂಡ್ರೆ ಇಲ್ಲ. ಅದನ್ನು ಹೇಳ್ಬೇಕಂದ್ರೆ ಈಗ ಟೈಮ್ ಬಂತು. ಯಾಕಂದ್ರೆ ಈಗ ನಾನು ಅದು ಕೆಲಸ ಅವಾಗೇ ಬಿಟ್ಟೀನಿ. ಮತ್ತು ಈಗ ಏನು ಕೆಲಸ ಮಾಡ್ತಿದ್ನಪ್ಪ ಅಂದ್ರೆ, ನಾನು ಅದು ಬಿಟ್ಟು ಫ್ರಾಡ್ ಆಯಿತು, ಬೆಂಗ್ಳೂರಿಗೆ ಬಂದೆ. ಫ್ರಾಡ್ ಅಂದ್ರೆ ಪೂರ ಅಷ್ಟು ನನಗೆ ಫ್ರಾಡ್ ಆಗಲಿಲ್ಲ, ನಾ ಲಾಸ್ ಒಳಗೇನು ಇರಲಿಲ್ಲ. ನಮಗೆ ಗೊತ್ತು ಏನು ಆದಷ್ಟು ಹಿಂಗೆ ಮಾಡ್ಕೋತ ಅದು ಒಂದು ಮಾಡ್ಕೋತ ಒಂದು 2-3 ವೆಂಡರ್ ಕಡೆ ಕಾಂಟ್ಯಾಕ್ಟ್ ಒಳಗಿದ್ದೆ. ಇವು ಏನು ಅಲ್ಲಿ ಇಲ್ಲಿ ಸ್ವಲ್ಪ ಕಮಿಷನ್ ಬರ್ತಿತ್ತು. ಒಟ್ಟು ಏನಾರ ಒಂದು ತಲೆ ಓಡಿಸಿ ಏನಾರ ಒಂದು ಇನ್ಕಮ್ ಸೋರ್ಸ್ ಇರ್ಬೇಕು. ಯಾಕಂದ್ರೆ ಕೆಲಸ ಇಲ್ಲಿ ಇದೇ ಮಾಡ್ಬೇಕು. ವಾಪಸ್ ನಾ ದೀಪ ನಿಲ್ಬಿಟ್ಟು ನನಗೆ ಬೆಂಗ್ಳೂರಿಗೆ ಹೋಗಿ ದುಡಿಯೋಕ್ಕೂ ಆಗಂಗಿಲ್ಲ. ಒಬ್ಬನೇ ಅಡ್ಗೆ ಮಾಡ್ಕೊಳ್ಳೋದು ಪಡ್ಗೆ ಮಾಡ್ಕೊಳ್ಳೋದು ಬಂದರೆ ಏನಾರ ಬರಲಿಲ್ಲ ನನಗೆ, ಅದಕ್ಕೆ ನಾ ಅಲ್ಲೇ ಇದ್ದೆ. ಒಟ್ಟು ಅಲ್ಲಿದ್ದ ಖಾಲಿ ಇರಬಾರ್ದು ಅಂತ ಒಂದು 2.5 ತಿಂಗಳ ಮಟ್ಟ ವರ್ಕ್ ಫ್ರಮ್ ಹೋಮ್ ಮಾಡೀನಿ. ಆಮೇಲೆ ಒಂದು ಸನೆ ಸನೆ 25 ದಿನ ಖಾಲಿ ಅದೀನಿ, ಕೆಲಸ ಇಲ್ಲ ಏನಿಲ್ಲ, ಖಾಲಿ ಹಂಗೆ ಇದ್ದೆ. ನೀವು ನೋಡ್ಬೋದು, ನಾ ಅಲ್ಲಿ ಊರಿಗೆ ಹೋಗಿಬಿಟ್ಟಿದ್ದೆ ಸಾಲೋಡ್ಗಿಗೆ, ಅಲ್ಲೆಲ್ಲ ಖಾಲಿನೇ ಇದ್ದೆ. ಆಮೇಲೆ ಊರಿಗೆ ಬರೋ ಮಟ್ಟನೂ ಅಷ್ಟೇ, ಸುಮ್ಮ ಕೆಲಸ ಅಂತ ಇದ್ದಿದ್ದಿಲ್ಲ. ಅದು ಇದು ವೆಂಡರ ಕಮಿಷನ್ನ ಇದ್ರ ಮೇಲೆ ಆರಾಮಿತ್ತು. ಅಂದ್ರೆ ಅಷ್ಟು ಇರಲಾರ್ದೆ ಇರ್ತಿದ್ದಿಲ್ಲ ನಾನು. ಎಷ್ಟು ಇಟ್ಟು ಬರ್ಬೇಕಂತ ಟಾರ್ಗೆಟ್ ಇತ್ತಂದ್ರೆ ಏನಾರ ಮಾಡ್ಬೇಕು, ಅಷ್ಟು ಬರಾಕಂದ್ರೆ ಏನು ಮಾಡ್ಬೇಕು ಅದನ್ನು ಮಾಡ್ತಿದ್ದೆ ನಾನು.
ಒಟ್ಟು ಇನ್ಕಮ್ ಇತ್ತು. ನಾ ಅಲ್ಲಿಂದ ಇಲ್ಲಿಗೆ ಬಂದಮೇಲೆ ನಾನು ನಿಮ್ಗೆ ಈ ಸದ್ ಏನು ಕೆಲಸ ಮಾಡಾಕತ್ತೀನಿ ಅಂತ ಹೇಳ್ಬಿಡ್ಬೋದು. ನಾ ಇಷ್ಟು ದಿನ ಏನೇನು ಕೆಲಸ ಮಾಡ್ಕೋತ ಬಂದೀನಿ ಎಲ್ಲ ಹೇಳಾಕತ್ತೀನಿ. ನಾ ಸ್ಟಾರ್ಟಿಂಗ್ ಒಂದು ಕಂಪ್ನ್ಯಾಗ ಕೆಲಸ ಮಾಡೀನಿ, ಅದು ವಿಡಿಯೋ ನೋಡಿರ್ತೀರಿ ನೀವು. ನೋಡಿಲ್ಲ ಅಂದ್ರೆ ಇನ್ನೊಂದು ಸಲ ಹೇಳ್ತೀನಿ. ನಾನು ಸ್ಟಾರ್ಟಿಂಗ್ ಕೆಲಸ ಮಾಡಿದ ಕಂಪ್ನ್ಯಾಗ ಒಂದೇ ಕಡೆ ಬೆಂಗ್ಳೂರಿಗೆ ಬಂದಾಗಿಂದ ಫಸ್ಟ್ ಅಲ್ಲೇ ಹೋಗಿದ್ದು. ಅಲ್ಲೇ ನಾನು 2.5 ವರ್ಷ.
ಅದು 10,000 ಪೇಮೆಂಟ್ ಫಸ್ಟಿಗೆ ಹೋದಾಗ 8,000, ಹಾಗೆ ವರ್ಷ ವರ್ಷ.
ಸ್ಟಾರ್ಟಿಂಗ್ 8,000, ಆಮೇಲೆ 10,000, 12,000, 13,000 ಮಟನೂ ಮಾಡಿದೆ. ನನ್ನ ಏಜ್ ಏನು, ನನ್ನ ಫ್ಯಾಮ್ಲಿ ಐತಿ.
ಓಟಿನೂ ಮಾಡ್ತಿದ್ದ, ಸಾಲಲ್ಲ, ರೊಕ್ಕ ಸಾಲಲ್ಲ ಅಂತ.
ಹಾಂ, ಓಟಿ ಗಿಟಿ ಮಾಡಿ 19, 17, 20ರ ಮಟ ತೊಗೋತಿದ್ದೆ.
ಹ್ಞೂ.
ಆಮೇಲೆ ಆಮೇಲೆ ಏನಾಯ್ತು, ರೆಸ್ಟ್ ಇಲ್ಲ. ಓಟಿ ಅಂದ್ರೆ ಸಂಡೇ ಫಿಕ್ಸ್, ಎವ್ರಿ ಸಂಡೇ ಕೆಲ್ಸಕ್ಕೆ ಹೋಗ್ಬೇಕು ಅಂದ್ರೇ ಬರ್ತಿತ್ತು.
ಹ್ಞೂ.
ಮತ್ತು ಇಷ್ಟೆಲ್ಲ ಮಾಡ್ಕೋತ ಹೋದ್ರೆ ಫ್ಯಾಮ್ಲಿಗೆ ಟೈಮ್ ಕೊಡೋದು ಯಾವಾಗ? ನನ್ನ ಫ್ಯಾಮ್ಲಿನ ಇನ್ನೂ ದುಡಿಬೇಕು, ಇನ್ನೂ ಮಾಡ್ಬೇಕು, ಇಷ್ಟಾದ್ರೆ ಸಾಲಲ್ಲ ಅನ್ಕೋತ ಅನ್ಕೋತನೇ ಇದ್ದೆ. ಆಮೇಲೆ ದೀಪಾನು ದುಡಿಯಾಕತ್ತಿದ್ಲು, ಅವಾಗ ಕರೆಕ್ಟ್ ಇತ್ತು. ಇನ್ಮೇಲೆ ದೀಪ ಕೆಲಸ ಬಿಡ್ತಾಳೆ, ಇನ್ಕಮ್ ಕಡಿಮೆ ಆಗುತ್ತೆ, ನಾ ಇನ್ನೂ ಹೆಚ್ಚಿಗೆ ಪೇಮೆಂಟ್ ಇದ್ದಿದ್ದು ಕೆಲಸ ಮಾಡ್ಬೇಕು ಅನ್ಕೋತ ಬೇರೆ ಕೆಲಸ ನೋಡ್ಬೇಕಂತ ಅಷ್ಟೊತ್ತಿಗೆ ಊರಿಗೆ ಹೋಗ್ಬಿಟ್ವಿ. ಬೇರೆ ಕೆಲಸನೂ ನೋಡೋಕ್ಕಾಗಲಿಲ್ಲ. ಆಯ್ತು ಬಿಡು, ಏನು ಹೆಂಗಾರ ಮಾಡೋಂಗೆ, ಊರಿಗೆ ಹೋಗೋ ಮಟ್ಟ ಬೆಂಗ್ಳೂರಿಗೆ ಹೋಗಿಂದ ಮತ್ತೆ ವಾಪಸ್ ಮಾಡೋಕೆ ಬರ್ತಂತ ಹೇಳಿದೆ ನಾನು. ಆಮೇಲೆ ಊರಿಗೆ ಬಂದೆ. ಇವ್ನು ತೊಗೊಂಡು ಬಂದು ಊರಿಗೆ ಬರೋಕಿನ ಒಂದು ವಾರ ಅಡ್ವಾನ್ಸೇ ನನಗೆ ಕೆಲಸ ಸಿಕ್ಕಿತ್ತು. ಏನಂದ್ರೆ ನಮ್ಮ ಸಬ್ಸ್ಕ್ರೈಬರ್ ಮನೆಗೆ ಬಂದವರು ಕೇಳ್ತಿರ್ತಾರೆ ಏನು ಕೆಲಸ ಮಾಡ್ತೀರಂತ. ಅವ್ರಿಗೆ ಮಾತ್ರ ಹೇಳಿರ್ತೀನಿ ನಾನು ಏನು ಕೆಲಸ ಮಾಡ್ತೀನಿ ಅಂತ. ವಿಡಿಯೋ ಒಳಗೆ ಹೇಳ್ಕೊಳಕ್ಕೆ ಆಗಂಗಿಲ್ಲ ನನಗೆ. ಅದಕ್ಕೆ ಈಗ ಹೇಳಕತ್ತೀನಿ ಅಂದ್ರೆ ಆ ಕೆಲಸ ಬಿಟ್ಟಿದ್ದಕ್ಕೆ ನಾನು ಒಂದು ಸ್ಟೋರ್ ಮ್ಯಾನೇಜ್ಮೆಂಟ್ ಅಂತ ಒಂದು ಕೆಲಸ ಮಾಡ್ತಿದ್ದೆ. ನಾನು ಕೆಲಸಗಳು ಎಲ್ಲಿ ಹುಡುಕ್ತಿದ್ದೆ ಅಂದೆ, ವರ್ಕ್ ಇಂಡಿಯಾ ಒಳಗೆ ಕೆಲಸ ಹುಡುಕ್ತಿದ್ದೆ ನಾನು. ಸ್ಟಾರ್ಟಿಂಗ್ ಬೆಂಗ್ಳೂರಿಗೆ ಬಂದಾಗ ನಾನು ಕಂಪ್ನ್ಯಾಗ ಹೋಗಿದ್ದು ವರ್ಕ್ ಇಂಡಿಯಾ.
ಅದೇ ಆ್ಯಪಿಂದನೇ ಕೆಲ್ಸಕ್ಕೆ ಹೋಗಿ.
ಯಾರಿಗೂ ನಾನು ಕೇಳಿದ್ದಿಲ್ಲ, ಯಾರಿಗೂ ನಾನು ಕೆಲಸ ಕೊಡ್ರಿ ಅಂತ ಎಲ್ಲಿ ಅಡ್ಡಾಡಲಿಲ್ಲ. ದೀಪಾಗಿ ಅಲ್ಲಿ ಇಲ್ಲಿ ರಗಾಡ್ ಕಡೆ ಕೆಲಸ ನೋಡಾಕತ್ತಿದ್ರು ಮನ್ಯಾಗ, ಆದ್ರೆ ನನಗೆ ನೋಡಾಕತ್ತಿದ್ದಿಲ್ಲ. ಆದ್ರೆ ನಾನಾಗೆ ಕೆಲಸ ಹುಡ್ಕೊಂಡು ಅಲ್ಲಿ ಕೆಲ್ಸಕ್ಕೆ ಹೋಗಿ ದೀಪಾನು ಅಲ್ಲಿ ಕರ್ಕೊಂಡು ಹೋಗಿ ಈ ಕಡೆ ಇದು ಮಾಡಿದ್ವಿ. ವರ್ಕ್ ಇಂಡಿಯಾ ಒಳಗೆ ಭಾಳ ಕೆಲಸ ಇರ್ತಾವೆ. ಆದ್ರೆ ಏನಂದ್ರೆ ಎಜುಕೇಷನ್ ಡಿಗ್ರಿ ಕೇಳ್ತಾರೆ, ಪರ್ಫೆಕ್ಟ್ ಇಂಗ್ಲೀಷ್ ಕೇಳ್ತಾರೆ, ಇಂಥವು ಭಾಳ ಇರ್ತಾವೆ.
ಹ್ಞೂ. ಬರೀ ಮನೆ ಕೆಲಸ ಬೇಕಂದ್ರೂ ಮೂರು ಭಾಷೆ ಬರ್ಬೇಕು, ಕನ್ನಡ, ಹಿಂದಿ, ಇಂಗ್ಲೀಷು.
ಹಾಂ, ಎಲ್ಲ ಯಾಕಂದ್ರೆ ಮತ್ತು ಅವರು ಕನ್ನಡನೇ ಅವ್ರು ಬರಲ್ಲ, ಅವ್ರು ಇಂಗ್ಲೀಷ್ ಇಂಗ್ಲೀಷ್ ಮಿಕ್ಸ್ ಮಾಡಿ ಮಾಡಿ ಮಾತಾಡ್ತಿರ್ತಾರೆ.
ಹಾಂ. ಹ್ಞೂ.
ಮನೆ ಕೆಲ್ಸಕ್ಕೆ ಹೋಗೋಕ್ಕೂ ಸ್ವಲ್ಪ ಭಾಷೆ ನಾಲೆಜ್ ಇರಬೇಕು. ಅದ್ರ ಸಂಬಂಧ ನಾನು ವರ್ಕ್ ಇಂಡಿಯಾ ಒಳಗೆ ಅದು ಇದು ಮಾಡಿ ಕೆಲಸ ಹುಡ್ಕೋತಿದ್ದೆ. ಆಮೇಲೆ ಏನೇನು ಮಾಡೀನಿ, ಸ್ವಿಗ್ಗಿ ಝೊಮ್ಯಾಟೊ ಮಾಡ್ತಿದ್ದೆ. ಅಂದ್ರೆ ಈಗ ಸ್ವಿಗ್ಗಿ ಝೊಮ್ಯಾಟೊ ಮಾಡೋರು ಸ್ವಿಗ್ಗಿ ಒಂದೇ ಮಾಡಲ್ಲ, ಝೊಮ್ಯಾಟೊ ಮಾಡೋರು ಝೊಮ್ಯಾಟೊ ಒಂದೇ ಮಾಡಲ್ಲ. ಸ್ವಿಗ್ಗಿ ಝೊಮ್ಯಾಟೊ ಇನ್ನು ಯಾವ ಫುಡ್ ಎಲ್ಲ ಆ್ಯಪ್ ಇರ್ತಾವೆ ಅವ್ರ ಕಡೆ. ಯಾಕಡೆ ಡ್ಯೂಟಿ ಬೀಳುತ್ತೆ ಆ ಕಡೆ ಓಡೋದು, ಈ ಕಡೆ ಡ್ಯೂಟಿ ಬಿದ್ದರೆ ಈ ಕಡೆ, ಆ ಕಡೆ ಡ್ಯೂಟಿ ಬಿದ್ದರೆ ಆ ಕಡೆ. ಒಂದು ಸ್ವಿಗ್ಗಿ ಒಂದೇ ಮಾಡ್ತಾನೆ, ಸ್ವಿಗ್ಗಿ ಒಂದೇ ಹಾಕೊಂಡು ಕುಂದ್ರಲ್ಲ ಯಾರು, ಸ್ವಿಗ್ಗಿ ಒಂದ್ರ ಮೇಲೆ ಇರೋಕ್ಕಾಗಲ್ಲ ಅಂತ ಈ ಥರ.
ಒಂದೇ ಕೆಲಸ ಮಾಡಲ್ಲ ಯಾರು. ಅದಕ್ಕೆ ಆಮೇಲೆ ನಾ ಏನು ಮಾಡಿದೆ ನಾನು ನೆಕ್ಸ್ಟ್ ಎಲ್ಲಿಗೆ ನಿಲ್ಲಿಸಿದ್ದೆ?
ಹ್ಞೂ, ಅದೇ ಸ್ಟೋರ್ ಮ್ಯಾನೇಜ್.
ಆಮೇಲೆ ವರ್ಕ್ ಇಂಡಿಯಾ ಒಳಗೆ ಸ್ಟೋರ್ ಮ್ಯಾನೇಜ್ಮೆಂಟ್ ಸ್ಯಾಲ್ರಿ ಇಷ್ಟು ಅಂತೆಲ್ಲ ಅಲ್ಲೇ ಕೊಟ್ಟಿರ್ತಾರೆ. ಅಲ್ಲಿ ಫೋನ್ ಮಾಡ್ಕೇಸಿಂದ ಇಂಥ ಡೇಟಿಗೆ ಬರ್ತೀನಿ ಅಂಥೇಳಿ ಅಲ್ಲಿಗೆ ಊರಿಗೆ ಬರೋಣ, ಅಲ್ಲಿ ಹೋಗಿ ಮೀಟಾಗಿ ಬಂದೆ. ಅಲ್ಲಿ ಸಿಕ್ತು. ಅವರು ಪುಣ್ಯಕ್ಕೆ ನಮ್ಮ ಕಡೆಯವರಿದ್ದರು, ಅವ್ರ ಓನರೇ ನಮ್ಮ ಕಡೆಯವರಿದ್ದರು. ಅಂದ್ರೆ ಅದು ಯಾವುದು ಕಂಪ್ನಿ ಅಲ್ಲ, ಒಂದು ದೊಡ್ಡ ಅಂಗಡಿ ಅಲ್ಲ, ನಾರ್ಮಲಾಗಿ ಒಂದು ಸಣ್ಣ ಅಂಗಡಿ. ಅಲ್ಲಿ ಮಾಡ್ತಿದ್ದೆ. ಅಲ್ಲಿ ಒಂದು 2.5 ತಿಂಗಳು ಹಿಂಗೆ ಮಾಡಿದೆ. ಆಮೇಲೆ ಸ್ವಿಗ್ಗಿ ಝೊಮ್ಯಾಟೊ ಅವು ಇವು ಕಂಟಿನ್ಯೂ ಇತ್ತು. ಈ ಫೋನ್ ಬಂದು ಇದ್ರಾಗ ಸ್ವಿಗ್ಗಿ ಝೊಮ್ಯಾಟೊ ಯಾವ ಡೆಲಿವರಿ ಆ್ಯಪ್ಗಳು ಬರಲ್ಲ ಈ ಫೋನ್ ಒಳಗೆ. ಈ ಕಾರ್ಟ್ ಮಾಡ್ತೀನಿ, ಡೆಲಿವರಿ ಯಾವ ಆ್ಯಪ್ ಬರಲ್ಲ ಈ ಐಫೋನ್ ಒಳಗೆ. ಆ ಫೋನ್ ಇತ್ತಲ್ಲ ಮೊದಲು, ಅದ್ರಾಗೆ ಮಾಡ್ತಿದ್ದೆ. ಆಮೇಲೆ ಫೋನ್ ಹೋದ್ಮೇಲೆ ಅದನ್ನು ಬಿಟ್ಟೆ ಬಿಟ್ಟೆ. ಮತ್ತು ಅದಕ್ಕೊಂದು ಫೋನ್ ತೊಗೊಂಡು ಈಗ ಎಲ್ಲಿ ಮಾಡೋಕ್ಕಾಗತ್ತೆ ಅಂತ ಹಾಗೆ ಸಣ್ಣ ಪುಟ್ಟ ಅಷ್ಟೇ. ಈ ಕಡೆ ಯೂಟ್ಯೂಬ್ ಇನ್ಕಮ್ ಮೇಲೆ ಇನ್ಸ್ಟಾಗ್ರಾಮಿಂದ ಕೇಳ್ತೀರಿ, ಇನ್ಸ್ಟಾಗ್ರಾಮಿಂದ ದುಡ್ಡು ಬರುತ್ತೆ ನಿಮಗೆ, ಯೂಟ್ಯೂಬಿಂದ ದುಡ್ಡು ಬರುತ್ತೆ ಅಂತ. ಇನ್ಸ್ಟಾಗ್ರಾಮಿಂದ ಯಾವ ದುಡ್ಡು ಬರಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಇನ್ಸ್ಟಾಗ್ರಾಮ್ ಯಾವುದು ಕೊಡಲ್ಲ. ಇದ್ದಿದ್ದು ಕ್ಲಿಯರಾಗಿ ಹೇಳ್ಬಿಡ್ತೀನಿ, ಇಷ್ಟೈತಿ ಇಷ್ಟಿಲ್ಲ ಅಂತ. ಆ್ಯಡ್ಸ್, ಸ್ಪಾನ್ಸರ್ಶಿಪ್ ಇವೇ ದುಡ್ಡು. ಅವು ಯಾವಾಗ ನಮಗೆ ಕಂಪಲ್ಸರಿ ಐತೆ ಅನ್ನಂಗೆ ಇರಲ್ಲ. ಅದು ಬಂದ್ರೆ ಬಂತು, ಬರಲಿಲ್ಲ ಅಂದ್ರೆ ಹೋಯ್ತು, ಹಿಂಗಿರುತ್ತೆ. ಕಂಪಲ್ಸರಿ ಅದಾವು ಅಂದ್ರೆ ಅದ್ರ ಮೇಲೆ ಅಂತ ಇರಂಗಿಲ್ಲ. ಅದಕ್ಕೆ ಅಷ್ಟು ಇಷ್ಟು ಮಾಡಿಕೊಂಡು ಒಂದೇ ಕಡೆ ಕೆಲಸ ಮಾಡಿಲ್ಲ ನಾನು. ಯಾವಾಗ ದೀಪಾ ಪ್ರೆಗ್ನೆಂಟಾಗಿ ಒಂದು 5 ತಿಂಗಳಾಯಿತು, ಟೋಟಲ್ ಒಂದು 8 ತಿಂಗಳಾಯ್ತು ನಾನು ಕರೆಕ್ಟಾಗಿ ಎಲ್ಲಿ ಒಂದು ಕಡೆ ಕೆಲ್ಸಕ್ಕೆ ಸ್ಟಾಪ್ ಇಲ್ಲ, ಒಂದೇ ಕಡೆ ಕೆಲಸ ಮಾಡಾಕತ್ತೀನಿ ಅಂತಿಲ್ಲ. ಯಾಕಂತ ಗೊತ್ತಿಲ್ಲ. ನಾನು ಈ ಕಡೆ ವೀಡಿಯೋಸ್ ಮಾಡಬೇಕು, ಮತ್ತು ಅದನ್ನು ಎಡಿಟ್ ಮಾಡಬೇಕು, ಅದ್ರದ್ದೇ ದೊಡ್ಡ ತಲೆಬ್ಯಾನಿ. ಅದು ಒಂದು ಕೆಲಸ ಮಾಡಿಬಿಡೋದು, ಇದು ಮಾಡೋದು ಏನೈತಲ್ಲ, ಇದು ಭಾಳ ಪ್ರೆಷರ್, ಭಾಳ ಅಂದ್ರೆ ಭಾಳ ಪ್ರೆಷರ್. ಇಷ್ಟೆಲ್ಲ ಮಾಡ್ಕೊಂಡೂ ನಾನು ಒಂದು ಕೆಲಸ ಅಂತ ಇರ್ಬೇಕು. ಈಗ ಇಷ್ಟ್ರ ಮೇಲೆ ಬದುಕೋಕ್ಕಾಗಲ್ಲ, ಒಂದು ಕೆಲಸ ಅಂತ ಇರ್ಬೇಕು. ಇನ್ಕಮ್ ಇದ್ರಕಿನ್ನ ಅದು ಜಾಸ್ತಿ ಐತೆ, ಅದ್ರಕಿನ್ನ ಇದು ಜಾಸ್ತಿ, ಅದು ಸೆಕೆಂಡ್ರಿ. ಬಟ್ ನಮಗೊಂದು ಕೆಲಸ ಅಂತ ಇರ್ಬೇಕು. ಇದು ಯಾವುದು ಪರ್ಮನೆಂಟ್ ಅಲ್ಲ. ಈಗ ನಾವು ಮಾಡಿದ್ರೆ ಬರ್ತ, ಮಾಡಲಿಲ್ಲ ಅಂದರೂ ಬರಲ್ಲ. ಮಾಡಿದ್ರೂ ಬರುತ್ತಂತಲೇ ಗ್ಯಾರಂಟಿ ಇಲ್ಲ. ಅದು ಹೆಂಗೆ ಅಲ್ಗೋರಿದಮ್ ಮೇಲೆ ಏನು ಎತ್ತ, ಇದು ಯಾವುದು ಕನ್ಫರ್ಮ್ ಇರಲ್ಲ. ಆದ್ರೆ ಕನ್ಫರ್ಮ್ ಅಂದ್ರೆ ಕೆಲಸ. ಅದ್ರ ಸಂಬಂಧ ಒಂದು ಕೆಲಸದ ಮೇಲೆ ಒಂದು ಕಡೆಯಾರ ಈ ಸದ್ದು ನನಗೆ ಬಿಡ್ರಿ, ಈ ಕಡೆಯಿಂದ ಏನರ ಒಂದು ಸ್ವಲ್ಪ ಬರುತ್ತೆ, ಏನರ ಒಂದು ಸ್ವಲ್ಪ ತೊಗೊಳೋ, ಏನರ ಒಂದು ಸ್ವಲ್ಪ ಸೇವ್ ಮಾಡೋ ಅನ್ನಂಗಿದ್ರೆ ನನ್ನ ಮನೆ ಬಾಡ್ಗಿಗಾರ ಕಂಪಲ್ಸರಿ, ನಾನು ಸಂತಿಗೆ ಊಟಕ್ಕೆ ಕೂಳ್ಕರ ಕಂಪಲ್ಸರಿ ಬರ್ಬೇಕಲ್ಲ ಅಂತ ಒಂದು ಕೆಲಸ ನೋಡ್ಕೊಂಡಿದ್ದೆ. ಯಾಕಂದ್ರೆ ಈ ಸದ್ದು ಈ ತಿಂಗಳು ಬಂತು, ಆಯ್ತು, ಮಜಾ ಮಾಡಿದ್ವಿ, ಚಂದ ಅದೀವಿ, ಇದು ಅದು ಅದು ಬೇರೆ. ಸದ್ದು ಈ ತಿಂಗಳು ಮುಂದಿನ ತಿಂಗಳು ಬರ್ತನ್ನೋ ಗ್ಯಾರಂಟಿ ಇಲ್ಲಲ್ಲ. ಅದರ ಸಂಬಂಧ ಕೆಲ್ಸಕ್ಕಿದ್ರೆ ಎವ್ರಿ ಮಂತ್ ಬಂದೇ ಬರ್ತನ್ನೋ ಗ್ಯಾರಂಟಿ ಮೇಲೆ ನಾನು ಕೆಲಸ ನೋಡ್ಕೊಂಡಿದ್ದೆ. ಇದ್ರ ಮೇಲೆ ಬಿಟ್ರೆ ಆಗಲ್ಲ ಅಂತ ಅಟ್ಲೀಸ್ಟ್ ಅದೇ ಮನೆ ಬಾಡಿಗೆಗಾರ ಸಂತಿ ಪಂತಿಗಾರ ಕೆಲಸ ನೋಡ್ಕೊಂಡಿದ್ದೆ. ಇಷ್ಟೇ ನಾನು ಮಾಡಕತ್ತಿದ್ದ ಕೆಲಸ ಏನು, ನಾನು ಮಾಡಕತ್ತಿದ್ದ ಕೆಲಸ ಏನಂತ ಕೇಳ್ತಿದ್ರಿ. ಆದರೂ ನಾ ರಿಪ್ಲೈ ಮಾಡ್ತಿದ್ದಿಲ್ಲ ಅನ್ನೋ ಕಾರಣ ನಾನು ಒಂದು ಕೆಲಸದ ಮೇಲೆ ಒಂದು 8-7 ತಿಂಗಳು ಆಗಾಗ ಬಂದು ಸನಿ ಸನಿ ಒಂದು ಕಡೆ ಕರೆಕ್ಟಾಗಿ ಕೆಲಸ ಮಾಡಾಕತ್ತಿಲ್ಲ. 3 ತಿಂಗಳು ಅಲ್ಲಿ ಮಾಡಿದೆ. ಬಟ್ ಇನ್ಕಮ್ ಏನು ಇರ್ಬೇಕು ಅದೇ ಐತೆ ನಂದು. ಅಲ್ಲಿ ಎಷ್ಟು ದುಡಿಬೇಕು ಅಷ್ಟು ದುಡ್ಕೊಂಡೇ ಆ ಕೆಲಸ ಬಿಡಾಕತ್ತೀನಿ. ಅರ್ಧಂಬರ್ಧ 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 ಒಂದು ಕಡಿಮೆ ಸ್ಯಾಲ್ರಿ ಕೆಲಸ ಇಲ್ಲಿ ನೋಡಾಕತ್ತಿಲ್ಲ. ಈಗ ನೆಕ್ಸ್ಟ್ ಇವ್ರಕಿನ್ನ ಇವ್ರು ಜಾಸ್ತಿ ಕೊಡಾಕತ್ತಾರ ಅಂತ ಲಾಸ್ಟ್ ವಿಡಿಯೋ ಒಳಗೆ ಹೇಳ್ದಂಗೆ ಹಂಗೆ ಜಂಪ್ ಹಾಕೋತ ಫ್ಯಾಮ್ಲಿ ದೊಡ್ಡದಾಗತ್ತೆ. ನಾ ಮುಂದೆ ಇನ್ನೂ ಒಂದು ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಇವ್ರು ಸಾಲಿ ಪಾಲಿ ಅಂತ ಬಂದಾಗ ನಾನು ಒಂದೇ ಕಡೆ ಕೆಲಸ ಮಾಡಿಕೊಂಡು ಒಂದನ್ನೇ ಮಾಡ್ಕೊಂಡು ಕುಂದ್ರಕ್ಕಾಗಲ್ಲ. ಎಷ್ಟು ಕಡೆಯಿಂದ ಬರ್ತು ಬರಲಿ, ಎಲ್ಲ ಇಲ್ಲಿ ಬರಾಕತ್ತೈತೆ, ಅಲ್ಲಿ ಬರಾಕತ್ತೈತೆ, ಇನ್ನೊಂದು ಕಡೆ ಬರುತ್ತೆ, ಅಲ್ಲಿ ಹೋಗ್ತೀನಿ. ಎಷ್ಟು ದುಡಿಯೋಕ್ಕಾಗತ್ತೆ ಅಷ್ಟು ದುಡಿತೀನಿ. ನನ್ನ ಫ್ಯಾಮ್ಲಿಗೆ ಎಷ್ಟು ಟೈಮ್ ಕೊಡೋಕ್ಕಾಗುತ್ತೆ ಅಷ್ಟು ನಾನು ಟೈಮ್ ಕೊಡ್ತೀನಿ. ಬಟ್ ಖಾಲಿ ಅಂತೂ ಕುಂದ್ರಲ್ಲ. ನಾ ದೀಪಾಗೆ ಯಾವಾಗಲೂ ಒಂದು ಮಾತು ಹೇಳ್ತಿರ್ತೀನಿ, ಆಕಿ ರೆಸ್ಟ್ ಮಾಡಿ ಮಕ್ಕೋತೀನಿ ಮಕ್ಕೋತೀನಿ ನಾನು ಮಕ್ಕೊಳ್ಳೋದಂದ್ರೆ ಇಷ್ಟ ಆಗಲ್ಲ. ರೆಸ್ಟ್ ಮನುಷ್ಯಾಗ ಎಷ್ಟು ಇರ್ಬೇಕು ಅಷ್ಟೇ ಇರ್ಬೇಕು, ಅತಿ ಆದ್ರೆ ಅಮೃತನೂ ವಿಷ ಆಗುತ್ತೆ ಅಂತಾರಲ್ಲ. ರಾತ್ರಿ ನೀ ಮಕ್ಕೊಂಡು, ರಾತ್ರಿ ಮಕ್ಕೊಂಡು ಮುಂಜಾನೆ ಎದ್ದೇಳಲ್ಲ, ಮತ್ತೆ ಯಾಕೆ ಮಧ್ಯಾಹ್ನ ಮಕ್ಕೋತಿ? ರಾತ್ರಿ ನಿದ್ಗೆಟ್ಟೆ ಆಯ್ತು ಮಧ್ಯಾಹ್ನ ಮಕ್ಕೋ. ಮಧ್ಯಾಹ್ನ ಮಕ್ಕೊಳ್ಳೋದು ಏನು ಕೆಲಸ ಐತಿ? ಸತ್ತ ಮೇಲೆ ಮಲಗೋದಿದೆ ಇದ್ದೇ ಇದೆ, ಇದ್ದಾಗ ಸಾಧಿಸು ಅಂದರು ದೊಡ್ಡವರು ಅಂತ ಮಾತು ಹೇಳ್ಯಾರ. ನಾನು ಅದನ್ನು ಫಾಲೋ ಮಾಡಕತ್ತೀನಿ. ಸರಿಯೋ ತಪ್ಪೋ ಗೊತ್ತಿಲ್ಲ, ನನಗೆ ಸರಿ ಅನ್ಸೈತೆ. ಅದಕ್ಕೆ ಸತ್ತ ಮೇಲೆ ಮಲಗೋದು ಇದ್ದೇ ಇದೆ, ಇದ್ದಾಗ ಸಾಸು ಅಂದರು ದೊಡ್ಡವರು ಅಂತ. ಅದು ಭಾಳ ಕಾಡುತ್ತೆ ನನಗೆ. ಯಾಕಂದರೆ ಎಷ್ಟಿಲ್ಲಾರ ರೊಕ್ಕ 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 ಇದು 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 ಅಂತ ಬಡ್ಕೊಂಡು ನೆಗರಿ ಗಿಗ್ರಿ ಅಂತ ಅನ್ಬೋದು ನೀವು. ಆದರೆ ಅಷ್ಟು ನಾನು ಇದು ಮಾಡಲ್ಲ, ಅಷ್ಟು ಹೆಲ್ತ್ ಬಗ್ಗೆ ಫ್ಯಾಮ್ಲಿ ಬಗ್ಗೆ ಕೇರ್ಲೆಸ್ ಮಾಡಿ ಅದರಿಂದ ಬಿಡಲ್ಲ. ಬಟ್ ಈ ಕಡೆ ಒತ್ತು ಕೊಟ್ಟು ಅದನ್ನು ಕೇರ್ಲೆಸ್ ಮಾಡಲ್ಲ. ಎರಡನ್ನೂ ಒಂದು ಸಮಾನತೆಯಿಂದ ತೂಗಿಸ್ಕೊಂಡು ಇದಕ್ಕೆ ಭಾಳ ಕೆಲಸ ಕೊಟ್ಟು ಕರೆಕ್ಟಾಗಿ ನಡೆಸ್ಕೊಂಡು ಹೋಗ್ಬೇಕನ್ನೋದು ನಂದು ಒಂದೇ ಒಂದು ಗುರಿ ಏನೈತಿ ನಿಮ್ಮ ಮುಂದೆ ಹೇಳ್ತೀನಿ ಕೇಳ್ರಿ. ನನಗೆ ಏನೇ ಕಷ್ಟ ಇರಲಿ, ಎಷ್ಟೇ ಕಷ್ಟ ಇರಲಿ, ನನಗೆ ಮೇನ್ ಇಂಪಾರ್ಟೆಂಟ್ ನನ್ನ ಫ್ಯಾಮ್ಲಿ ಚಂದ ಇರ್ಬೇಕು. ನನ್ನ ತಂದೆ ತಾಯಿ, ನನ್ನ ಹೆಂಡತಿ, ಮಕ್ಕಳು, ನನ್ನ ಹಿಂದೆ ಇದ್ದವರು. ಭಾಳ ಸಣ್ಣವ ದೊಡ್ಡ ಮಾತು ಮಾತಾಡಕತ್ತೀನಿ, ಬೇಯ್ತೀರ ಏನಂತೀರ ಗೊತ್ತಿಲ್ಲ, ಅನ್ಸಿದ್ದು ಹೇಳ್ಬೇಕಾಗತ್ತೆ ಹೇಳಾಕತ್ತೀನಿ. ನನ್ನ ಫ್ಯಾಮ್ಲಿ, ಹೋಲ್ ಫ್ಯಾಮ್ಲಿ ನನಗೆ ಚಂದ ಇರ್ಬೇಕು. ಅವರೆಲ್ಲರೂ ನಕ್ಕೋತಿದ್ರೆ ನನಗೇನೋ ಎಷ್ಟು ಬೇಕಾದಷ್ಟು ಇನ್ನೂ ಬೇಕಾದಷ್ಟು ಕಷ್ಟ ಇರಲಿ, ಅದು ಎಂಥದೇ ಕಷ್ಟ ಇರಲಿ, ಜೀವದಕ್ಕಿಂತ ಹೆಚ್ಚಿದ್ರು ನಾನು ಫೈಟ್ ಮಾಡ್ತೀನಿ ಅದ್ರ ಜೋಡಿ.
ಅವನ ಕನಸೇ ಅದು, ಎಲ್ಲರೂ ಚಂದ ಇರ್ಬೇಕು, ನಾವು ಚಂದ ಇರಬೇಕು.
ನನಗೆ ಅದೇನು ಫರ್ಕ ಬೀಳಲ್ಲ. ಬಟ್ ನನಗೆ ಹಿಂದೆ ಬ್ಯಾಕ್ಗ್ರೌಂಡ್ ಚಂದ ಇರ್ಬೇಕು. ನನಗೆ ನಕ್ಕೋತಿದ್ರೆ ನನಗೆ ಇನ್ನೂ ಸಪೋರ್ಟು, ಇನ್ನೂ ಸ್ಪೋರ್ಟಿವ್ ಆಗಿ ಇನ್ನೂ ಹೆಚ್ಚು ಮಾಡ್ದು ನಾನು ಇನ್ನೂ ಈಗೇನು ನಾನು ಲಕ್ಷ ಲಕ್ಷ ದುಡಿಯಾಕತ್ತಿಲ್ಲ ಅಂದರೂ ಒಂದು ಮಟ್ಟಕ್ಕೆ ದುಡಿಯಾಕತ್ತೀನಿ ಅಂದರೂ ಮುಂದಿನ ನನಗೆ ಫ್ಯಾಮಿಲಿ ಸಪೋರ್ಟು ಎಲ್ಲ ನಿಮ್ಮ ಸಪೋರ್ಟ್ ಇದ್ರೆ ನಾ ಇನ್ನೂ ಲಕ್ಷನೂ ದುಡಿಬೋದು, ಏನೇನೋ ದುಡಿಬೋದು ಬಿಡ್ರಿ. ಬಡ್ರ ಮಕ್ಕಳು ಬಡ್ರಾಗೇ ಇರ್ಬೇಕಂತಿಲ್ಲ, ಅವರು ಶ್ರೀಮಂತ ಆಗ್ಬೋದು, ಅವರು ಕೋಟ್ಯಾಧೀಶರಾಗ್ಬೋದು, ಯಾಕೆ ಆಗಬಾರ್ದು? ಅದರ ಸಂಬಂಧ ಇದು ಒಂದು ನಮ್ಗೆ ಯಾಕೆ ಬಡ್ರ ಮಕ್ಕಳು ಬಡ್ರಾಗೆ ಉಳಿಬೇಕು, ದುಡಿಬೇಕು, ಏನಾಗುತ್ತೆ ಅದನ್ನು ಮಾಡಬೇಕು. ಬೆಳೆದವ್ರು ಯಾಕೆ ಬೆಳಿಬೇಕು, ಬಡ್ರ ಮಕ್ಕಳು ಬೆಳಿಬೇಕು. ಬಡ್ರ ಮಕ್ಕಳು ಬೆಳೆದು ಬಡ್ರ ಮಕ್ಕಳು ಕಷ್ಟ ಏನಂತ ಅರ್ಥ ಮಾಡ್ಕೊಂಡು ಇನ್ನೊಬ್ರನ್ನ ಬೆಳೆಸ್ಬೇಕು, ಅದು ನಮ್ಮ ಗುರಿ.
ಈಗ ಅವ್ರನ್ನ ಬೆಳ್ಸೀನಿ ಇವ್ರನ್ನ ಬೆಳ್ಸೀನಿ ಅಂತ ಏನು ಹೇಳೋಕ್ಕಲ್ಲ, ಹೇಳಕತ್ತಿಲ್ಲ, ಹೇಳಕ್ಕೆ ಹೋಗಲ್ಲ ನಾನು ಯಾರನ್ನ ಬೆಳೆಸಿದ್ದು ಪಳ್ಸಿದ್ದು. ಆದ್ರೆ ಅದು ಇರ್ಬೇಕು ಮನುಷ್ಯಾಗ ಜೀವನದಾಗ, ತಾನು ಬೆಳೆದು ತನ್ನವರನ್ನು ಬೆಳೆಸುವ ಆ ಗುಣ. ದೊಡ್ಡೋರು ದೊಡ್ಡೋರು ದೊಡ್ಡ ದೊಡ್ಡ ಮಾತು ಹೇಳಕತ್ನಿ ಇಲ್ಲ ಇಲ್ಲ ಮತ್ತೆ ಬೇಯಕ್ಕೆ ಹೋಗ್ಬೇಡ.
ಇಲ್ಲ.
ನಾನು ಮನಸ್ಸು ಒಳಗಿಂದ ಪಟ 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 ಅಂತ ಹೇಳ್ಬಿಡ್ತೀನಿ ನಾನು.
ಅವ ಇರೋದು ಹೆಂಗೆ ಹಂಗೆ ತೋರ್ಸಾಕ್ತಾನ ಅಷ್ಟೇ, ನನ್ನ ಮುಂದೆ ಹೆಂಗೆ ಮಾತಾಡ್ತಾನ.
ಮುಚ್ಚಿಟ್ಕೊಳ್ಳ ಈಗೆಲ್ಲ ಒಂದು ಸ್ವಲ್ಪ ಜನ ಕಾಗಿ ಬರಲ್ಲ ಈ ಥರ ಮಾತುಗಳು ಹಿಂಗೆ ಹಿಂಗೆ. ಅದ್ರ ಸಂಬಂಧ ನಾನು ಯಾವತ್ತೂ ಈ ಥರ ಮಾತು ಮಾತಾಡಲ್ಲ, ಯಾವಾಗಾರ ಒಮ್ಮೆ.
ಹಾಂ, ನಿಂದು ಏನು ಕೇಳಾಕ ನಮ್ಗೆ ಇದು ಬಿದ್ದಿಲ್ಲಪ್ಪ ಅಂತ ಅಂತಿರ್ತಾರ. ನನ್ನ ಮುಂದೆ ಅಷ್ಟೇ ಮಾತಾಡ್ತಿರ್ತಾನ.
ಹ್ಞೂ ಹ್ಞೂ
ಅವ್ನ್ದು ಏನು ವ್ಯಕ್ತಿತ್ವ ಅಂತ ನನಗೆ ಅಷ್ಟೇ ಗೊತ್ತು, ಆದ್ರೆ ನಿಮ್ಮ ಮುಂದೆ ಅಷ್ಟೇ ಹೇಳ್ಕೊಳಂಗಿಲ್ಲ. ವಿಡಿಯೋದಾಗ ಹೆಂಗಿರ್ತಾನೆ ಹಂಗಿರ್ತಾನೆ. ಏನು ಮನಸ್ಸು ಪೂರ್ವಕ ಮಾತಾಡ್ಬೇಕು ಅನಿಸ್ತಿರ್ತೈತಲ್ಲ ಅವಾಗ ಅಷ್ಟೇ ಈ ಥರ ಮಾತು ಬರ್ತಾವ ಅವನಿಗೆ. ಇಲ್ಲಾಂದ್ರೆ ನನ್ನ ಜೊತೆನೇ ಹೆಂಗೆ ಮಾತಾಡ್ದದ.
ಹ್ಞೂ
ನನಗೂ ಸ್ವಲ್ಪ ಏನಾರು ಬುದ್ಧಿ ಹೇಳ್ತಿರ್ತಾನೆ. ನನಗೂ ಅವ್ನ ಮಾತು ಕೇಳಿ ಹೌದಲ್ಲ ಹೌದಲ್ಲ ಅಂತ ಅನಿಸುತ್ತೆ. ಭಾಳ ಪ್ರೇಮದಿಂದ ಭಾಳ ಇದು ತೊಗೊಂಡಿನಿ ನಾನು, ಹೆಂಗಿರಬೇಕು ಏನು ಮಾಡಬೇಕು ಅಂತ.
ತಗೊಂಡಿನಂದ್ರೆ ಯಾಕಂದ್ರೆ ನನ್ನಂಥ ಉಡಾಳ, ನನ್ನಂಥ ಹುಚ್ಚ, ನನ್ನಂಥ ಏನು ತಲೆ ಕೆಟ್ಟವ ಎಪ್ರಿ ಫಾಲ್ತು ಇನ್ನೊಬ್ಬ ಇಲ್ಲ, ಅಷ್ಟು ಫಾಲ್ತು ನಾನು. ಇದು ರೊಕ್ಕ, ಇದು ಫ್ಯಾಮ್ಲಿ, ಇದು ಜವಾಬ್ದಾರಿ, ಇಂಥವು ಏನೂ ಗೊತ್ತಿಲ್ಲ ನನಗೆ.
ಇನ್ನವರೆಗೂ ಊರಾಗ ಗಾಬರಿ ಆಗ್ಯಾರ, ಹಿಂಗಿದ್ದ ಮನುಷ್ಯ ಹಿಂಗ ಆದ್ನಲ್ಲ ಅಂತ.
ಹಾಂ, ಇಷ್ಟು ಒಂದು ಯಾರು ಫೋನ್ ಹಚ್ಚಿ ಕರೆದ್ರೆ ನಾವು ಭೇಟಿ ಆಗಕ್ಕೆ ಹೋಗಲ್ಲ, ಒಂದು 10 ನಿಮಿಷ ಹೊರಗಿರಲ್ಲ, ಮೊದಲು ಮನೆಗೆ ಓಡಿ ಬರ್ತೀನಿ. ಊರಾಗ ಹೋದರೂ ಅಷ್ಟೇ, ಮೊದಲು ಬಂದಿದ್ದ ಅಪ್ರೂಪ ನಾವು ತಂದೆ ತಾಯಿ ಜೋಡಿ ಇರಕ್ಕೆ ಹೊರಗೆ ಅಡ್ಡಾಡ್ದು ಏನೈತೆ ಅಂತ ಮೊದಲು ಓಡಿ ಬರ್ತೀನಿ. ಇಲ್ಲಾದರೂ ಅಷ್ಟೇ, ಏನೈತೆ ಹೊರಗೆ, ಯಾರದಾರ ಇಲ್ಲಿ, ಏನೈತಿ ನಮ್ದು ಏನು, ಆಮೇಲೆ ನಮಗೆ ಇಟ್ಟು ಹೋಗ್ಬಿಡ್ತಾರೆ ಊಟ, ಯಾರ್ದು ಸವಾಸ ಒಳ್ಳೇದಲ್ಲ ಅಂತ ಅಂದ್ಕೊಂಡು ಎಷ್ಟು ಇರ್ಬೇಕು ಅಷ್ಟೇ ಹಾಯ್ ಬಾಯ್ ಒಳಗಿದ್ದು ಜಲ್ದಿ ಮನೆಗೆ ಓಡಿ ಬಂದ್ಬಿಡ್ತೀನಿ ನಾನು. ಯಾಕಂದ್ರೆ ಅನುಭವ ಭಾಳ ಉಂಡ್ಬಿಟ್ಟು ಭಾಳ ಕಷ್ಟಪಟ್ಬಿಟ್ಟೀವಿ, ಭಾಳ ಅಂದ್ರೆ ಭಾಳ. ಯಾವ್ದನ್ನ ಯಾವುದು ನಿಮ್ಮ ಮುಂದೆ ಹೇಳ್ಕೊಂಡಿವಿ ಹೇಳ್ಕೊಂಡಿಲ್ಲ ಗೊತ್ತಿಲ್ಲ, ಬಟ್ ನಮಗೆ ಆದ ಈಗ ಒಂದು 15-20 ನಿಮಿಷ ವಿಡಿಯೋ ಮಾಡ್ತೀವಿ ನಾವು ಅದನ್ನು, ಅದ್ರೊಳಗೆ ನಿಮ್ಮ ಮುಂದೆ ಎಷ್ಟು ಚಂದ ನಕ್ಕೋತಿರ್ತೀವಿ, ಎಷ್ಟು ಖುಷಿಯಾಗಿರ್ತೀವಿ, ಅಷ್ಟೇ ನಾವು ಇಡೀ ದಿನಾನೂ ಇರ್ತೀವಿ. ಎವ್ರಿ ಡೇ ಇರಲ್ಲ. ನಮಗೂ ಕಷ್ಟ ಅನ್ನೋದಿರುತ್ತೆ, ನಮಗೂ ಪ್ರಾಬ್ಲಮ್ಸ್ ಅನ್ನೋ ಬರ್ತಾವೆ, ಜಗಳ ಪಗಳದ್ದು ಅನ್ನಕತ್ತಿಲ್ಲ.
ಹ್ಞೂ.
ನಮಗೂ ಇಂಥವು ಏನರ ಸಡನ್ನಾಗಿ ಏನರ ಒಂದು ಆಗ್ಬಿಡುತ್ತೆ, ಆ ಕಡೆ ಟೆನ್ಷನ್, ಊರು ಮನೆ ಈ ಕಡೆ ಎಲ್ಲ ಕಡೆಯಿಂದ ಇರುತ್ತೆ. ಬಟ್ ಆ ಒಂದು ಅಷ್ಟೇ ವಿಡಿಯೋನ ನೋಡಿ ನಮ್ಮ ಲೈಫ್ನ ಜಡ್ಜ್ ಮಾಡಬಾರ್ದು. ಯಾಕಂದ್ರೆ ವಿಡಿಯೋಸ್ ಮಾಡಾಕತ್ತೀವಿ ಅಂದ್ರೆ ಭಾರಿ ಖುಷಿಯಾಗಿ ನಿಮ್ಮ ಮುಂದೆ ತೋರ್ಸ್ಕೊಳಕತ್ತೀವಿ ಅಂದ್ರೆ ಅಷ್ಟೇ ಖುಷಿಯಾಗಿ ಅದೀವಿ ಅಂತಲ್ಲ, ಅಷ್ಟೇ ಖುಷಿಯಾಗಿ ಅದೀವಿ, ಅಷ್ಟೇ ಖುಷಿಯಾಗೇ ಇರ್ತೀವಿ ನಾವು ಯಾವತ್ತೂ. ನಾವೇನು ಖುಷಿಯಾಗಿರಲ್ಲ ಅಂತಲ್ಲ, ನಡ್ಬಾರ್ಕ್ ನಡ್ಬಾರ್ಕ್ ಬರ್ತಿರ್ತಾವಲ್ಲ ಪ್ರಾಬ್ಲಮ್ಸ್ಗಳು ನಿಮಗೂ, ಮನೀದು ಅಂತ ಇಂಥವು ಹಂಗೆ ಮಾಡಿಬಿಟ್ಟ, ಇದು ಇದು ಆಗ್ಬಿಡ್ತು, ಅದು ಲಾಸ್ ಆಗಿಬಿಡ್ತು, ಇದು ಉಳಿದ್ಬಿಡ್ತು ಅಂತ ಹಂಗೆ ನಮಗೂ ಹಾಕಿರ್ತಾವೆ. ಅದ್ರ ಸಂಬಂಧ ನಾವು ಎಷ್ಟು ಜಾಸ್ತಿ ಹೇಳ್ಕೊಂಡಿರಲ್ಲ. ಇನ್ನೊಂದು ಏನಂದ್ರೆ ಇದೊಂದು ಕಮೆಂಟ್ಸ್, ನೀವು ಚಂತನ ಮನ್ಯಾಗೆ ಇರ್ತೀರಲ್ಲ, ಚಂತನ ಮನ್ಯಾಗೆ ಇರ್ತೀರಲ್ಲ.
ಇದನ್ನು ಭಾಳ ಹೇಳ್ಬೇಕು. ಯಾಕಂದ್ರೆ ಚಂತನ ಮನ್ಯಾಗ ಇರ್ತೀನಿ ಅಂದ್ರೆ ನಾ ಚಂತನ ಕೆಲ್ಸದ ಮೇಲೆ ಇದ್ರೆ ಕೆಲ್ಸದ ಮೇಲೆ ವಿಡಿಯೋ ಮಾಡಲ್ಲ. ಕೆಲ್ಸದ ಮೇಲೆ ವಿಡಿಯೋ ಮಾಡಿ ನೀವು ಚಂತನ ಕೆಲ್ಸದ ಮೇಲೆ ಇರ್ತೀರಲ್ಲ, ಮನೆಗೆ ಹೋಗಲ್ಲ ಅಂತ ಕೇಳಿದ್ರು ಏನು ಮಾಡಲ್ಲ. ಚಂತನ ಈ ಸದ್ದ ಅಲ್ಲೇ ಕೆಲ್ಸದ ಮೇಲೆ ವಿಡಿಯೋ ಮಾಡ್ಕೋತಿದ್ಬಿಟ್ಟೆ. ಈಗ ಮನ್ಯಾಗ ಹೆಂಗೆ ವಿಡಿಯೋ ಮಾಡ್ಕೋತಿದ್ದೀನಿ, ಅದಕ್ಕೆ ನೀವೇನು ಕೆಲ್ಸಕ್ಕೆ ಹೋಗಲ್ಲ ಏನಂತ ಕೇಳ್ತೀರಿ. ಕೆಲ್ಸದ ಮೇಲೆ ವಿಡಿಯೋ ಮಾಡ್ಕೋತ ಕುಂತ್ಬಿಡ್ತೀನಿ, ನೀವು ಮನೆಗೆ ಹೋಗಲ್ಲ, ಫ್ಯಾಮ್ಲಿ ಕಡೆ ಹೋಗಲ್ಲ ಅಂತ ಕೇಳ್ತೀರಿ. ಹಿಂಗಾಗುತ್ತೆ. ಅದ್ರ ಸಂಬಂಧ ಮನ್ಯಾಗೆ ವಿಡಿಯೋ ಮಾಡ್ತೀನಿ, ಮನೇದಷ್ಟೇ ವಿಡಿಯೋ ಮಾಡ್ತೀನಿ, ಕೆಲ್ಸದ ವಿಡಿಯೋ ಮಾಡಲ್ಲ. ದಿನಕ್ಕೆ 4 ಕೆಲ್ಸಕ್ಕೆ ಹೋದ್ರೂ ದಿನಕ್ಕೆ 4 ಸಲ ಮನೆಗೆ ಅಡ್ಡಾಡ್ತಿರ್ತೀನಿ. ಏನು ದೊಡ್ಡ ಕಂಪ್ನಿ ಎಲ್ಲ ಟೈಮಿಂಗ್ಸ್ ಇಷ್ಟರಿಂದ ಇಷ್ಟು ಟೈಮಿಂಗ್ಸ್ ಅಂತ ನಾ ಕಂಪ್ನಿಯೊಳಗೆ ಅನುಭವಿಸ್ಬಿಟ್ಟೀನಿ. ಹೆಂಗಂದ್ರೆ ಇಷ್ಟರಿಂದ ಇಷ್ಟು ಕಡಾ ಖಂಡಿತವಾಗಿ ಜೈಲೊಳಗೆ ಇದ್ದಂಗೆ ಇರ್ಬೇಕಲ್ಲಿ.
9 ಅವರ್ ಡ್ಯೂಟಿ ನಮ್ಗೆ. 9 ಗಂಟೆಗೆ ಒಳಗೆ ಹೋದ್ವಿ, 6 ಗಂಟೆಗೆ ಹೊರಗೆ ಬರೋದು, ಇಲ್ಲಾಂದ್ರೆ ಹೊರಗಿಲ್ಲ.
ಹೊರಗೆ ಪಟಕನ. ಹಾಂ
ಮಧ್ಯಾಹ್ನ ಅಷ್ಟೇ ಊಟಕ್ಕೆ. ಅದು ಬಿಟ್ರೆ ಮುಂದೆ ಅದೇ ಕಂಪ್ನಿ ಮುಂದೆ ಒಂದು ಅಂಗಡಿ ಇತ್ತು, ನಮ್ಗೇನು ಬೇಕೋ ಅದು ಒಂದು ನಮಗೆ ಇವ್ರಿಗೆ 1 ಗಂಟೆಗೆ ಬಿಡ್ತಿದ್ರು ಊಟಕ್ಕೆ, ನಮ್ಗೆ 1:15ಕ್ಕೆ ಬಿಡ್ತಿದ್ರು.
ಹಾಂ
ಇವ 15 ನಿಮಿಷನಾಗ ಊಟ ಮಾಡಿಬಿಡ್ತಿದ್ದ. ಊಟ ಮಾಡಿ ನಮ್ಗೆ ಅರ್ಧ ತಾಸು ಅಷ್ಟೇ, ಅರ್ಧ ತಾಸು ಒಳಗೆ ಊಟ ಮಾಡಿ ಎಲ್ಲ ಮಾಡಿ ಹೋಗಿ ವಾಪಸ್ ಕುಂದ್ರಬೇಕು ನಾವು ಅಲ್ಲಿ, ಇಲ್ಲಾಂದ್ರೆ ಬೈಸ್ಕೋತಿದ್ವಿ.
ಹ್ಞೂ ಮತ್ತು ಅಲ್ಲಿ ಹೆಂಗಾಗಿತ್ತಂದ್ರೆ ಈಗ ನಾ ಮನೆ ದೀಪ ಇಲ್ಲದಾಳ, ನಾ ಮನ್ಯಾಗ ಅಲ್ಲೇ ಇದೀನಿ. ಪಟ್ಕನ ಎಮರ್ಜೆನ್ಸಿ ಏನರ ಆಯ್ತು ಮನೆಗೆ, ನಾ ಮನೆಗೆ ಬರ್ಬೇಕು. ಅವಾಗೂ ಅಲ್ಲಿ ಔಟ್ ಪಾಸ್ ಬರ್ಸ್ಕೊಂಡು ಅಲ್ಲಿ ಹೋಗಿ ಸೈನ್ ಮಾಡ್ಕೊಂಡು ಇಲ್ಲಿ ತೋರಿಸಿ ಇವ ನೋಡಿ ಸೈ ಓಕೆ ಅಂತ ಹೋಗಪ್ಪ ಅಂತ ಗೇಟ್ ತೆಗೆದಾಗ ನಾವು ಬರ್ಬೇಕು.
ಹ್ಞೂ ಅಲ್ಲೇ 1 ಅವರ್ ಹೋಗ್ಬಿಡುತ್ತೆ.
ಇಂಥದ್ದೆಲ್ಲ ಅನುಭವಿಸಿ ನಾನು ಅದಕ್ಕೆ ಕೈ ಹಾಕೋಕ್ಕೆ ಹೋಗಿಲ್ಲ. ಒಂದು ಸಣ್ಣದು ಎಷ್ಟಾಗುತ್ತೆ ನನ್ನ ಮನೆಗೆ ಪೂರ್ತಕ್ಕಾದ್ರೆ ಅಷ್ಟೇ ಸಾಕು ಅಂದ್ಕೊಂಡು ಅಷ್ಟಂದ್ರೂ ಒಂದು ಎವ್ರೇಜ್ ಒಳಗೆ ಇರುವಂಥದ್ದು ನೋಡಿ ನಾನು ಇಲ್ಲೇ ಮಾಡಾಕತ್ತಿದ್ದೆ. ದಿನಕ್ಕೆ 4 ಸಲ ಮನೆಗೆ ಬರ್ತಿದ್ದೆ, ಇಷ್ಟ ಬಂದ ಟೈಮಿಗೆ ಹೊಕ್ಕಿದ್ದೆ, ಇಷ್ಟ ಬಂದ ಟೈಮಿಗೆ ಬರ್ತಿದ್ದೆ. ಒಂದು ಸ್ವಲ್ಪ ಕ್ಲೋಸ್ ಇದ್ದರು. ಆ ಕಾರಣಕ್ಕಷ್ಟೇ ನಾನು ಇದು ಮಾಡ್ಕೊಂಡಿಲ್ಲ. ಅವ್ರದ್ದು ಕಂಪ್ನಿದು ಇತ್ತು ರೂಲ್ಸು. ನಾನು ಒಂದು ಸಲ 2000 ಸ್ಟಾರ್ಟಿಂಗ್ ಒಳಗೆ ಒಂದು ವಿಡಿಯೋ ಮಾಡಿದ್ದೆ, ವಿಡಿಯೋ ಮಾಡಿಬಿಟ್ಟಿದ್ದೆ. ಅದಕ್ಕೆ ಒಬ್ಬರು ಹೇಳಿದ್ರು ಆ ಕಂಪ್ನಿಯವರು, ಆ ಥರ ವಿಡಿಯೋ ಮಾಡೋಕೆ ಯಾರು ರೈಟ್ಸ್ ಕೊಟ್ಟರು ನಿನಗೆ, ಎದಕ್ಕೆ ಮಾಡಿ ವಿಡಿಯೋ ನೀನು ಅಂತ ಬೈದ್ರು ನನಗೆ.
ಹೌದು, ಒಂದು ಸತಿ ಮಾಡಿದ್ದ,
ಬೈದ್ರು. ಸ್ಟಾರ್ಟಿಂಗ್ 1.5 ತಿಂಗಳು 2 ತಿಂಗಳು ಆಗಿತ್ತು ನಾನು ಹೋಗಿ, 3 ತಿಂಗಳೇ ಆಗಿತ್ತು. ಬೈದ್ರು ನನಗೆ, ಏನು ದೊಡ್ಡ ಇದು ನೀನು, ಎದಕ್ಕೆ ವಿಡಿಯೋ ಮಾಡಿ, ಏನು ಮಾಡಿ, ಹಂಗೆ ಮಾಡಿ ಅಂತ.
ಅವತ್ತೇ ಡಿಲೀಟ್ ಮಾಡಿಬಿಟ್ಟ ಅದನ್ನು ಸುಮ್ಮನೆ.
ಅವತ್ತೇ ಡಿಲೀಟ್ ಮಾಡಿದೆ. ಮುಂದೆ
ಅವತ್ತಿಂದ ಮಾಡೋದು ಬಿಟ್ಟ.
ಹಾಂ ಹಾಂ ಈಗ ಒಂದು ಟೈಮ್ ಬಂದೈತಿ.
ಈಗ
ಈಗ ಅವರು
ಏ ನಮ್ಮದು ವಿಡಿಯೋ ಮಾಡೋ.
ನಮ್ಮದು ಪೇಡ್ ಮತ್ತು ಹಂಗೆ ಅಲ್ಲ, ದುಡ್ಡು ಕೊಡ್ತೇವೆ ನಿನಗೆ ಪ್ರಮೋಷನ್ ಮಾಡು, ನಾವು ದುಡ್ಡು ಕೊಟ್ಟು ಪ್ರಮೋಷನ್ ಮಾಡ್ಸಕತ್ರ.
ಹಾಂ,
ಆಮೇಲೆ ಅವ್ರು ಫಸ್ಟಿಗೆ ವಿಡಿಯೋ ಮಾಡಬೇಡಿ ನೀ ಇಲ್ಲಿದು ಅಂತ ಡಿಲೀಟ್ ಮಾಡಿಸಿದವರು ಮುಂದೊಂದು ದಿನ ವಿಡಿಯೋ ಮಾಡು ಅಂತ ಹೇಳಿ ಮತ್ತೆ ಮೇಲೆ ದುಡ್ಡು ಕೊಡ್ತೀನಿ ಪೇಡ್ ಪ್ರಮೋಷನ್ ಮಾಡಂತಂದರು. ಹಿಂಗೆ ಟೈಮ್ ಒಬ್ರದೇ ಒಂದೇ ಥರ ಇರಲ್ಲ.
ಆದ್ರೆ ಮಾಡಲಿಲ್ಲ ಅವ.
ಮಾಡಲಿಲ್ಲ ನಾನು, ಬೇಕಂತ ಅಂತಲ್ಲ, ಒಂದು ಸ್ವಲ್ಪ ಕಾರಣಗಳು ಇದ್ದವು ಅದಕ್ಕೂ.
ಹ್ಞೂ
ಅದ್ರ ಸಂಬಂಧ ಅದು ಒಂದು ಸಣ್ಣ ಕಂಪ್ನಿ ಅಲ್ಲ, ಅದ್ರದ್ದು ಪ್ರಮೋಟ್ ಮಾಡ್ಬೇಕಂದ್ರೆ ಸುಮ್ಮನೆ ಭಾಳ ಅಗ್ರಿಮೆಂಟ್ ಅದು ಇದು ಇರುತ್ತಂತ ನಾನೇನೂ ಒಪ್ಕೊಳಕ್ಕೆ ಹೋಗಲಿಲ್ಲ.
ಹ್ಞೂ
ಅದ್ರ ಸಂಬಂಧ ಏನೋ ಒಂದು ಕಾರಣಕ್ಕೆ ನಾನು ಅದನ್ನು ಮಾಡಲಿಲ್ಲ. ಇಷ್ಟಿತ್ತು.
ಮೇನ್ ನಿಮ್ಗೆ ಸ್ಟ್ರೈಟಾಗಿ ಹೇಳ್ಬೇಕಂದ್ರೆ ಏನು ಕೆಲಸ ಮಾಡಾಕತ್ತಿ ಅಂದ್ರೆ ಒಂದೇ ಕೆಲಸ ಮಾಡಾಕತ್ತಿಲ್ಲ, ನಾ ಕೆಲಸ ಮಾಡ್ಕೋತಿದ್ದೀನಿ. ಅದಕ್ಕೆ ಜಂಪ್ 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 ಮಾಡಾಕತ್ತೀನಿ.
ಹಂಗೆ ಎಲ್ಲಿ ಜಾಸ್ತಿ ಇದು ನಮಗೆ ಸಂಸಾರಕ್ಕೆ ಬೇಕಾಗತ್ತಾ.
ಹಾಂ, ಈ ಸದ್ ನಾ ಒಂದು ಕಡೆ ಕೆಲಸ ಮಾಡಾಕತ್ತಿಲ್ಲ. ನಾ ನೆಕ್ಸ್ಟ್ ಈಗ ಕೆಲಸ ನೋಡಿ ನೆಕ್ಸ್ಟ್ ಎಲ್ಲರ ಕೆಲ್ಸಕ್ಕೆ ಹೋದ್ನಿ ಅಂದರೂ ನಾ ನಿಮ್ಗೆ ಇಲ್ಲಿ ಕೆಲಸ ಮಾಡಾಕತ್ತೀನಿ ಅಂತ ತೋರ್ಸೋಕ್ಕಾಗಲ್ಲ. ನಾನು ಎಲ್ಲಾದರೂ ನಾರ್ಮಲಾಗಿದ್ದರೆ ತೋರಿಸ್ಬೋದು, ಯಾರ ಫ್ರೆಂಡ್ಸು ಯಾರ ಸಪ್ರೇಟಾಗಿ ಒಬ್ಬರೇ ಬಂದು ಸಬ್ಸ್ಕ್ರೈಬರ್ ಮೀಟ್ ಆದಾಗ ತೋರಿಸ್ಬೋದು, 10 ಜನ ಬಂದರೂ ನಾನು ತೋರಿಸ್ಬೋದು. ಬಟ್ ಹಿಂಗೆ ವಿಡಿಯೋ ಒಳಗೆ ಅದನ್ನು ತೋರ್ಸೋಕ್ಕಾಗಲ್ಲ. ಯಾಕಂತ ನೀವು ಅರ್ಥ ಮಾಡ್ಕೋತೀರಿ ಅನ್ಕೋತೀನಿ, ಅರ್ಥ ಮಾಡ್ಕೋರಿ. ನಾನು ಕೆಲಸ ಬಗ್ಗೆ ಭಾಳ ಜನಕ್ಕೆ ಕ್ಯೂರಿಯಾಸಿಟಿ ಇತ್ತು, ಅದ್ರ ಸಂಬಂಧ ಈ ವಿಡಿಯೋ ಮಾಡ್ಬೇಕಾಯ್ತು ನಾವು. ನಿಮಗೆ ಕ್ಲ್ಯಾರಿಟಿ ಸಿಕ್ಕೈತೆ ಅಂತ ಅನ್ಕೋತೀವಿ. ಇವತ್ತು ಒಂದು ಸ್ವಲ್ಪ ಸಮಾಧಾನ ಆಯ್ತು ನನಗೂ. ಆ ಕೆಲಸ ಬಿಟ್ಟ ಮೇಲೆ ನಾನು ನಿಮ್ಗೆ ಆ ಕೆಲಸದ ಬಗ್ಗೆ ಹೇಳ್ಬೇಕಂತೇ ಕುಂತಿದ್ದೆ. ಬಟ್ ಯಾಕೆ ಬಿಟ್ಟೆ ಅಂದ್ರೆ ಅದ್ರದ್ದು ಒಂದು ಸ್ವಲ್ಪ ಕಾರಣಗಳದಾವು, ಅವು ಹೇಳೋಕ್ಕಾಗಲ್ಲ. ಅವ್ರದ್ದು ನಮ್ಮದು ಸ್ವಲ್ಪ ಪರ್ಸ್ನಲ್ಲ ಹಿಂಗೆ ಇರ್ತಾವೆ, ನಮಗೆ ಜಾಸ್ತಿ ಟೈಮ್ ಸಿಗ್ಲಾರ್ದಾಗ. ಮತ್ತು ನೆಕ್ಸ್ಟ್ ನೋಡೋದು ಅಂದ್ರೆ ಬೆಂಗಳೂರಾಗ ಕೆಲಸಕ್ಕೆ ಏನು ಕಮ್ಮಿ ಇಲ್ಲ. ದುಡಿತೀನಿ ಅನ್ನೋರಿಗೆ ಬೆಂಗಳೂರು ಯಾವತ್ತೂ ಭಾಗ್ಯದ ಬಾಗಿಲು ತೆರೆದೀನಿ ಬಾಪ ಅಂತ ಹಂಗೆ.
ಹ್ಞೂ.
ಇಷ್ಟೇ, ಮತ್ತೇನಿಲ್ಲ ಗೈಸ್. ಮತ್ತೇನು ಸಮಾಚಾರ ಹೇಳ್ರಿ ನೀವೇ, ಏನು ಸಮಾಚಾರ ಏನು ಎಲ್ಲ ಹೇಳ್ರಿ. ಸೋಫಾ ಇಲ್ಲಿ ಸರ್ಸಿದ್ವಿ ನಾವು, ಕಿಟಕಿ ಬಿಟ್ಟು ಇಲ್ಲಿ ಬಾಕಲ್ ಬಲ್ಲಿ. ಒಂದು ಸ್ವಲ್ಪ ಕಸ ಹುಡುಗ್ಬೇಕು, ಎಂದು ಭಾಳ ದಿನ ಆಗೈತಲ್ಲ ಕಸ ಪಸ ಅದೇನೋ ಹುಡುಗಿಲ್ಲ. ಸರ್ ಮುಕ್ಕೊಂಡಾರ ಇಲ್ಲಿ, ಅಪ್ಪಿ ತಪ್ಪಿ ಎದ್ರು ಆಯ್ತಾ. ಹ್ಞೂ, ಸೋಫಾ ಕೆಳಗೆ ಹುಡುಗ್ಬೋದು ಕಸ. ದೀಪ ಹುಡುಕ್ತಾಳೆ, ನಾ ಹುಡುಗಲ್ಲ, ನಾವು ಹಿಂಗೆ ಬಗ್ಗಿ ಬಗ್ಗಿ ತೊಗೊಳೋದು. ಈ ವಿಡಿಯೋನ ನಾವು ನಿನ್ನೆನೇ ಮಾಡಾಕತ್ತಿದ್ವಿ. ಒಂದು 3 ನಿಮಿಷ 4 ನಿಮಿಷ ಆಗಿತ್ತು, ಮೈಕ್ ಕೈ ಕೊಟ್ಬಿಡ್ತು. ಮೈಕ್ ಕೈ ಕೊಡೋಣ ವಾಪಸ್ ಹಂಗೆ ಮಾಡ್ಬೇಕಂದು ಈ ಮನೆ ಕೆಲಸದ ಸೌಂಡು ಗುರ್ರು ಬರ್ರು ಅದ್ರ ಸಂಬಂಧ ಮಾಡಿದ್ದಿಲ್ಲ. ಮತ್ತು ಏನಾಯ್ತಪ್ಪ ಅಂದ್ರೆ ಆಮೇಲೆ ಮೈಕ್ ಚಾರ್ಜ್ ಇಟ್ಕೊಂಡು ಮಾಡೋದ್ರೊಳಗೆ ಎಲ್ಲ ನೈಟ್ ಆಯಿತು, ಅದು ಎಲ್ಲ ಸ್ವಲ್ಪ ಇದ್ರ ಸಂಬಂಧ ಇವತ್ತು ಮಾಡಿದ್ವಿ. ಮತ್ತೆ ಪಲಾವ
ಏ ಇಲ್ಲ, ಶಾವಿಗೆ ಉಪ್ಪಿಟ್ಟು.
ಇದು ಕಟ್ ಮಾಡಿ ಶಾವಿಗೆ ಉಪ್ಪಿಟ್ಟ.
ಹ್ಞೂ ಹ್ಞೂ
ಇದ್ರಾಗ ಏನದ ಶಾವಿಗೆ ಅದಾನು? ಏನು ಹಿಂಗೆ ಶಾವಿಗೆ ಉಪ್ಪಿಟ್ಟು ಇದು ಯಾವ ಥರ?
ಮಾಡ್ತೀನಿ ನೋಡಿ.
ಯಾವಾಗಲೂ ಮಾಡೇ ಇಲ್ಲಲ್ಲ ಮತ್ತೆ
ನೋಡಿ ಈಗ ಮಾಡ್ತೀನಿ.
ನೋಡ್ಬೇಕನ? ಹೌದಾ, ಓಕೆ ಓಕೆ ಮಾ ಓಕೆ. ನಾ ಉಳ್ಳಾಗಡ್ಡಿ ತರಲೆ. ನಾ ಒಂದು ಸಲ ಸಂತಿ ಮಾಡಿದ್ನಿ ಅಂದ್ರೆ ಮಿನಿಮಮ್ ಒಂದು ವಾರ ಜಪ್ಪನಂಗಿಲ್ಲ. ಸಂತಿ ಮಾಡಲ್ಲ ನಾ. ಏನು ಬೇಕು, ಟಮಾಟಿ ಬೇಕಾ, ಉಳ್ಳಾಗಡ್ಡಿ ಬೇಕಾ, ಏನು ಬೇಕಷ್ಟು ತೊಗೊಂಬಂದು ಬಿಟ್ಟಿರ್ತೀನಿ. ನಾನಾಗೆ ಈಕಿ ಏನು ಹಿಂಗೆ ಹೇಳ್ತಾಳೆ ಬಿಡು ಅಂತ ನಾನು ಏನೇನು ಅಲ್ಲಿ ಏನೇನು ಕಾಣ್ತಾವೆ ಎಲ್ಲ ತೊಗೊಂಬಂದಾಗ ಸಂತಿ ಹೆಂಗಾಗುತ್ತೆ ಅಂದ್ರೆ ಅದು ಒಂದು ವಾರ ಏನೂ ಇರಲ್ಲ, ಎಲ್ಲ ತರಕಾರಿ ಹೆಲ್ದಿನೇ ತಿಂತೀವಿ. ಈಕೆ ಮಾಡ್ತಾಳೆ ಸಂತಿ, ಟಮಾಟಿ ಕಂಬಿದ್ದವು ಟಮಾಟಿ, ಅದೇ ಇವತ್ತು ಬದ್ನಿಕಾಯಿ ಏನು ಮಾಡ್ತೀನಿ, ಇವತ್ತು ಏನು ಮಾಡ್ತೀನಿ ಅವತ್ತಿಂದ ಅಷ್ಟೇ ನಾನು ಟೋಟಲಾಗಿ ತಂದು ಇಟ್ಕೊಂಡ್ಬಿಡ್ತೀನಿ.
ಅಲ್ಲಿ ನೋಡಲ್ಲ,
ಆದ್ರೆ ಎಡವಟ್ಟು ಏನಾಗುತ್ತೆ ಅಂದ್ರೆ ಒಂದೊಂದು ಕೊಳತು ಬಿಡ್ತಾವು. ಇವತ್ತು ಇದು ಮಾಡ್ಬೇಕಾಗಿರುತ್ತ, ಇದು ಮಾಡ್ತೀವಿ, ನಾಳೆ ಅದು ಉಳ್ದಿರುತ್ತಲ್ಲ, ಅದು ಕೊಳತು ಬಿಡುತ್ತೆ. ಫ್ರಿಜ್ ಇದ್ರೆ ಸೇಫ್ ಆಗಿರ್ಬೋದು. ಒಂದು ಫ್ರಿಜ್ ತೊಗೊಳ್ಳೋ ಪ್ಲ್ಯಾನಲ್ಲಿ ಇದ್ದೀವಿ, ಆದಷ್ಟು ಜಲ್ದಿ ತೊಗೋಬೇಕು. ಮನೆಗೆ ಬೇಕಾಗಿರೋದು ಏನೇನೋ ಎಲ್ಲ ತೊಗೊಂಬಿಡ್ಬೇಕು, ಫ್ರಿಜ್ಜು, ವಾಷಿಂಗ್ ಮಷೀನು. ಇವು ನಮ್ದು ಉಲ್ಟಾ ಐತಿದು. ಮನ್ಯಾಗ ಯಾರ ಮನ್ಯಾಗ ಫ್ರಿಜ್ ತೊಗೋರಿ, ವಾಷಿಂಗ್ ಮಷಿನ್ ತೊಗೋರಿ, ಟಿವಿ ತೊಗೋರಿ, ಅದು ತೊಗೋರಿ ಅಂತ ಟಾರ್ಚರ್ ಮಾಡಿದ್ರೆ, ಕೇಳಿದ್ರೆ ಕೇಳ್ತಾರೆ, ಬಾಯಿ ಬಿಚ್ಚಿ ಕೊಡಿಸ್ತಾರ ಅಂದ ಹಿಂಗೆ ಕೇಳ್ತಿರ್ತಾರೆ. ಈಕಿ ನಾನಾಗೆ ತೊಗೊಳುಮಂದ್ರೂ ಬ್ಯಾಡ ಅಂತ ನನ್ನ ಜೋಡಿ ಜಗಳ ಮಾಡ್ತಾಳೆ. ಏನು ಹರ್ಕತೈತಿ ಈಗ, ಏನು ಹರ್ಕತೈತಿ ಈಗ ಅಂತ. ಒಂದೊಂದು ಸಲ ಏನಂತಾಳೆ, ಏನ್ರ ಕೆಟ್ಟಾಗ, ಓ ಫ್ರಿಜ್ ಇದ್ರೆ ಇದು ಕೆಡ್ತಿದ್ದಿಲ್ಲ ನೋಡಿ, ಬಟ್ಟೆ ಭಾಳ ಆದಾಗ ವಾಷಿಂಗ್ ಮಷಿನ್ ಇದ್ರೆ ಚಲೋ ಆಕಿತ್ತು ನೋಡಿ. ನೀವು ಹೇಳಿದ್ರಿ ವಾಷಿಂಗ್ ಮಷಿನ್ ತೊಗೋರಿ ಒಂದು, ದೀಪಕ್ ತಣ್ಣೀರ ಕೈ ಆಡ್ಸಕ್ಕೆ ಹಚ್ಬೇಡ್ರಿ ಅಂತ ಅಂದಿದ್ರಿ. ಅವಾಗ ಹೇಳಿದೆ ನಾನು, ಇದು ತೊಗೊಳ್ಳೋ ವಾಷಿಂಗ್ ಮಷಿನ್ ತೊಗೋ ಅನ್ನಕತ್ತಾರ ಅಂತ. ನಾನು ಅವಾಗೂ ಬೇಡ ಅಂದ್ಲು. ಏನು ಉಲ್ಟಾ ಐತಿದು ಒಂದು ಸ್ವಲ್ಪ. ಅದಕ್ಕೆ ಮುಂದಾದರೂ ಫ್ಯೂಚರ್ ಒಳಗಾದರೂ ನಾವು ತೊಗೊಳ್ಳೇಬೇಕಾಗತ್ತೆ. ಯಾಕಂದ್ರೆ ಹುಡುಗ ದೊಡ್ಡವಾಗಿಂದರ ಆಗಲಿ, ಏನರ ಒಟ್ಟಿನಲ್ಲಿ ಅದು ತೊಗೋಬೇಕಾಗತ್ತೆ ಒಂದಲ್ಲ ಒಂದು ದಿನ. ಅದ್ರ ಸಂಬಂಧ ತೊಗೋಬೇಕಂದ್ರೆ ಬೇಡ ಅಂತಾಳೆ. ಏನು ಮಾಡ್ಬೇಕು ನೀವೇ ಹೇಳ್ರಿ. ಫ್ರಿಜ್ ತೊಗೋರಿ ಅಂತ ಒಬ್ರು ಕಮೆಂಟ್ ಹಾಕ್ರಿ, ಫ್ರಿಜ್ ತೊಗೋಬ್ಯಾಡ್ರಿ ಅಂತ ಒಬ್ರು ಕಮೆಂಟ್ ಹಾಕ್ರಿ. ಅದಕ್ಕೆ ಎಲ್ಲರೂ ಲೈಕ್ ಕೊಡ್ರಿ, ಯಾರು ತೊಗೋಬೇಕು ಯಾರು ತೊಗೋಬಾರ್ದು ಅಂತ. Vote for fridge. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುಮು, ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗುಮು ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ರಿಗೂ ಬಾಯ್. ಏನೇನೋ ಮಾಡಕತ್ತಾಳಪ್ಪ ಇದು, ಇದನ್ನು ಕೊಯ್ದಿಟ್ಟ, ಇವು ಕೊಯ್ದಿಟ್ಟು ರಿವ್ಯೂ ಹಾಕ್ಬೇಕಾಗಿತ್ತಂತ. ಒಟ್ಟು ಉಳಿದಿದ್ದು ವೇಸ್ಟ್ ಆಗ್ಬಾರ್ದು ಅಂತ ಮಾಡಕತ್ತಾಳ ಅಂತ ನನಗೆ ಈಗ ಪಕ್ಕ ಆಯ್ತು, ಹೌದಿಲ್ಲ? ಹಾಂ, okay guys, love you all, take care, bye. Next video ಒಳಗೆ ಸಿಗುಮ್ರಿ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye.
ನಗ್ತಾ ಇರ್ರಿ. Bye bye.